ನೈನಲ್ಲಿ ಕಾರ್ಗಿಲ್ ಆಗಿದ್ದು, ಇದು ಎರಡು ಸಾವಿರದ ಮೂರು ಡಿಸೆಂಬರ್ ತರ್ಟಿ ಫಸ್ಟಲ್ಲಿ ಒಂದು ಟೆರರಿಸ್ಟ್ ಅಟ್ಯಾಕ್ ಆಯ್ತು ಸರ್.
ಹಾಂ ಹಾಂ
ಒಂದು ಜಮ್ಮು ಕಾಶ್ಮೀರದಲ್ಲಿ ಸುರಾನ್ಕೋಟ್ ಅಂತ, ಜಮ್ಮು ಡಿಸ್ಟಿಕ್ಕು, ಸುರಾನ್ಕೋಟ್ ತಾಲೂಕು, ಮಸ್ತಂದರ ವಿಲೇಜ್ ಅನ್ನೋ ಜಾಗದಲ್ಲಿ ಒಂದು ಎಂಟ್ರಿ ಒಂದು ಎನ್ಕೌಂಟ್ರ್ ಆಯ್ತು ಸರ್.
ಹ್ಞೂ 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 ಹ್ಞೂ
ಅವತ್ತು ನಮ್ಮ ಇಂಡಿಯಾದವರು ಐದು ಜನ, ಮೂರು ಜನ ಟೆರರಿಸ್ಟ್ ಎಕ್ಸ್ಪೈರ್ಡ್ ಆಗ್ಬಿಟ್ರು ಸರ್.
ಹ್ಞೂ ಹ್ಞೂ
ಅದರಲ್ಲಿ ಅದರಲ್ಲಿ ನನ್ನ ಮಗನೂ ಒಬ್ಬ. ನಾಲ್ಕು ವರ್ಷ ಹನ್ನೊಂದು ತಿಂಗಳು ಸರ್ವೀಸು, ಎಂಟು ಮೆಡಲ್ ತೊಗೊಂಡಿದ್ದಾನೆ ಸರ್.
ಹ್ಞೂ
ಆಲ್ರೆಡಿ ಎಲ್ಲ ಎಲ್ಲಿದೆ, ಎಂಟು ಮೆಡಲ್ ತೊಗೊಂಡಿದ್ದಾನೆ ಸರ್.
ಓಕೆ, ಫೈನ್.
ಅವನು ತುಂಬ ಚಿಕ್ಕ ವಯಸ್ಸು, ಇನ್ನೂ ಮೀಸೆನೇ ಬಂದಿರಲಿಲ್ಲ ನೋಡಿ, ಸೇವಿಂಗೇ ಮಾಡಲಿಲ್ಲ, ಅವ್ನು ನಾಲ್ಕು ವರ್ಷ ಸೇವಿಂಗೇ ಮಾಡಲಿಲ್ಲ.
ಹಾಂ ಸರ್, ಇಷ್ಟು ಹೆಂಗ?
ಅಷ್ಟೇ ಸರ್. ಅವನು ಸಾಯಲಿಕ್ಕೆ ಒಂದು ಹದಿನೈದು ದಿವಸ ಮುಂಚೆ ತೆಗೆಸಿದ ಫೋಟೋ ಸರ್ ಅದು. ನನ್ನ ಹತ್ರ ಬಂದು ಪಾಸ್ಬುಕ್ ಕೇಳಿದ್ರು, ಬ್ಯಾಂಕ್ ಅಕೌಂಟ್ ಬುಕ್ ಕೇಳಿದ್ರು ಸರ್. ನಾವು ಇಲ್ಲ ಕೊಡಲ್ಲ ಅಂದು, ಎಷ್ಟು ದುಡ್ಡು ಬಂತು ಅಂತ ಕೇಳಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಕರೆದು ನನ್ನ ಪರ್ಸನಲಾಗಿ ಎರಡು ಲಕ್ಷ ರೂಪಾಯಿ ಕೊಟ್ಟರೆ ಇಂಟರ್ವ್ಯೂ ಇಲ್ಲ ಎಲ್ಲ ಕೆಲಸ ಕೊಡ್ತೀನಿ ಅಂತಂದರು ಸರ್. ನಾನೇನು ತಿಳ್ಕೊಂಡೆ, ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ, powerful minister, district minister powerful minister, plus education ಇದ್ದರು.
ಹ್ಞೂ ಹ್ಞೂ
ಇವರಿಬ್ಬರು ಬಂದಮೇಲೆ ಯಾಕೆ ದುಡ್ಡು ಕೊಡಬೇಕು ಅಂತ ಕೊಡಲಿಲ್ಲ. ಅಂದರೆ ಇಪ್ಪತ್ತು ಇಪ್ಪತ್ತೊಂದು ಸರ್ವಿಸ್ ಆಗ್ಬಿಡ್ತೀವಿ ಸರ್ ಒಂದು. ಅವತ್ತು ಡಿಮ್ಯಾಂಡ್ ಮಾಡಿ ಇಪ್ಪತ್ತು ರೂಪಾಯಿ ಕೇಳಿದ್ದಾನೆ ಬೇಕೇ ಬೇಕು ಅಂತ.
ಹ್ಞೂ
ಆಮೇಲೆ ಅವರು ಮುನ್ನೂರು ಜನ ಹುಡುಗರು ಶ್ರೀರಂಗಪಟ್ಟಣ ಓಪನ್ ಇಂಟರ್ವ್ಯೂಗೆ ಹೋದರು ಸರ್ ಕಾಲೇಜಿಂದ.
ಹ್ಞೂ ಹ್ಞೂ
ಇಬ್ಬರೇ, ಇವನೊಬ್ಬ ಇನ್ನೊಬ್ಬ, ಇಬ್ಬರೇ ಸೆಲೆಕ್ಷನ್ ಆಗಿ ಸರ್ ಅದ್ರಲ್ಲಿ.
ಹ್ಞೂ
ನಾನಂತೂ ಹೇಳಿದೆ, ಚಿಕ್ಕ ವಯಸ್ಸು ಬೇಡ, ಹೋಗೋದು ಬೇಡ, ತುಂಬ ಕಷ್ಟ ಇದೆ ಅಂದೆ.
ಹ್ಞೂ
ಏ ಇಲ್ಲ ನಾನು ಲಂಚ ಕೊಡಲಿಲ್ಲ, ಏನೂ ಇಲ್ಲ, ಸೆಲೆಕ್ಷನ್ ಆಗಿದೆ, ನಾನು ಹೋಗ್ತಾ ಇದ್ದೀನಿ, ಯಾರು ತಡಿಬೇಡಿ ಅಂತೇಳಿ.
ಹ್ಞೂ ಬೆಸ್ಟ್ ರೆಕ್ರೂಟ್ಮೆಂಟ್ ಮೆಡಲ್ ಸಿಕ್ಕಿದೆ.
ಬೆಸ್ಟ್ ಇನ್ನೂರು ಜನರಿಗೆ ನಾಲ್ಕು ಜನರಿಗೆ ಕೊಡ್ತಾರೆ ಸರ್ ಅದು.
ಓಕೆ, ಟ್ರೈನಿಂಗಲ್ಲಿ the best ಅಂತ, ವೆಲ್ ಟ್ರೈನ್ಡ್ ಅಂತ.
ಬೆಸ್ಟ್ ಹೌದು ಸರ್, ಶೂಟಿಂಗ್ ಗೀಟಿಂಗ್ ಪ್ರತಿಯೊಂದರಲ್ಲೂ ಕೂಡ.
ಓಕೆ,
ಇದು ಒಬ್ಬರು ಬ್ರಿಗೇಡಿಯರ್ ಕೂಡ ಸರ್. ಬ್ರಿಗೇಡಿಯರ್ ಅಂದರೆ ಡಿ ಜಿ ರ್ಯಾಂಕು, D G rank brigadier ಅಂತ ಹೇಳ್ತಾರೆ ಇವರಿಗೆ.
ಹಾಂ, D G rank ಗೊತ್ತಾಯ್ತು. ಹಾಂ ಹಾಂ
ಅವರು ಕೂಡ ಸರ್ ಅದರಲ್ಲಿ ಬೆಸ್ಟ್ ರಿಕ್ರೂಟ್ಮೆಂಟ್ ಸಿಗುತ್ತೆ ಸರ್ ಇವನಿಗೆ.
ಹ್ಞೂ
ಆಮೇಲೆ ಇಪ್ಪತ್ತೈದು ಕಿಲೋಮೀಟ್ರ್ ರನ್ನಿಂಗು, ಐವತ್ತಕ್ಕೆ ತೂಕ ಎತ್ಕೊಂಡು ಹೋಗ್ಬೇಕು, ಅದರಲ್ಲೂ ಫಸ್ಟ್ ಸಿಕ್ಕಿ ಸರ್ ಅವನಿಗೆ.
ಹ್ಞೂ ಹ್ಞೂ ಓ ಓಕೆ.
ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರೆ ಹೊರತು ದುಡ್ಡು ಎಷ್ಟು ಕೊಡ್ತೀರಾ? ದುಡ್ಡು ಕೊಡಿ, ನಾನು ದುಡ್ಡು ಕೊಡೋ ಕೊನೆಗೆ ಅದಕ್ಕೂ ಬಂದೆ ಸರ್.
ಹ್ಞೂ
ಒಂದು ಡಿ ಗ್ರೂಪ್ ಕಸ ಗುಡಿಸೋದು ಚಿಂತೆ ಇಲ್ಲ, ಅಪಾರ್ಟ್ಮೆಂಟ್ ಆಗಲಿ ನಾನು ದುಡ್ಡು ಕೊಟ್ಬಿಡ್ತೀನಿ ಅಂದೆ.
ಹ್ಞೂ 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 ಹ್ಞೂ
ಅವ್ನು ಅಪಾರ್ಟ್ಮೆಂಟ್ ಆರ್ಡರ್ ಕೈ ಕೊಟ್ಟರೆ ದುಡ್ಡು ಕೊಡ್ತೀನಿ, ಕಷ್ಟ ಅಂತ ನಾಳೆ ಬಿಟ್ಟು ಬಂತು ಕೇಳಲ್ಲ ಅಂದೆ.
ಹ್ಞೂ
ಒಳ್ಳೊಳ್ಳೆ ನ್ಯಾಷನಲ್ ಚಾನಲ್ ಅವರೇ ಕೇಳಿದ್ರು, ಎಷ್ಟು ಕೊಡ್ತೀನಿ ಅಂತ. ಐದು ಲಕ್ಷ ಕೇಳಿದ್ರು, ಜಾಸ್ತಿ ಅಲ್ಲ, ಐದು ಲಕ್ಷ ಕೇಳಿದ್ರು.
ಹ್ಞೂ ಹ್ಞೂ
ಒಳ್ಳೆ ಗೌರ್ಮೆಂಟು ಆರ್ ಟಿ ಆಗಲಿ ಬೇರೆ ಕಡೆ ಮಾಡ್ಕೊಡ್ತೀನಿ, ಒಳ್ಳೆ ಒಳ್ಳೆಯವರೇ.
ಹ್ಞೂ
ಆಮೇಲೆ ನಾನಂದೆ ಫಸ್ಟ್ ಕೊಡಲ್ಲ ಸರ್, ಫಸ್ಟ್ ಫಸ್ಟ್ ಕೆಲಸ ಮಾಡಿಕೊಡಿ, ಅಪಾರ್ಟ್ಮೆಂಟ್ ಆರ್ಡರ್ ಬಂದು ಕೊಡ್ತೀನಿ, ಏ ಹೋಗ್ರಿ ಹೋಗ್ರಿ ಅಂದರು.
ಫಸ್ಟ್ ಕೆಲಸ ಮಾಡಿಕೊಡಿ.
ನೀವು ಹೇಳೋ ಮಾತಾಯಿದು.
ಹಾಂ
ನನ್ನ ಹತ್ರ ಇದೆ, ಅವನ ಹತ್ರ ಗನ್ ಲೈಸೆನ್ಸ್ ಮಾಡಿಕೊಟ್ಟಿದ್ದೇನೆ. ಅವ್ನು ಬ್ಯಾಂಕಿಗೆ ಗನ್ಮ್ಯಾನಾಗೆ ಹೋಗ್ತಾ ಇರತ್ತೆ ಈಗ, ಬ್ಯಾಂಕಲ್ಲಿ ವರ್ಕ್ ಮಾಡ್ತಾನೆ.
ಹಾಂ ಓಕೆ. ಹಾಂ
ಆಯಿತಾ, ಡ್ರೈವಿಂಗು ಆಲ್ರೌಂಡ್ ಎಲ್ಲ ಗೊತ್ತಿದೆ, ಟೂ ವೀಲರ್ ಟೆನ್ ವೀಲರ್ವರೆಗೂ ಓಡಿಸ್ತಾನೆ, ವಿತ್ ಲೈಸೆನ್ಸ್ ಇದೆ.
ಹ್ಞೂ
ಆಯಿತಾ, ಯಾವ್ದಾರು ಒಂದು ಕೆಲಸ ಕೊಡ್ಬೋದು ಅವನಿಗೆ, ಯಾವುದೂ ಇಲ್ಲ ಅಂದರು.
ಹ್ಞೂ
ಫಿಟ್ನೆಸ್ ಎಲ್ಲರೂ ಹೆಂಗೆ ಕೊಡೋದು ಅಂದರು.
ಪ್ರಶಾಂತ್ ನಿಲಯ. ನಮಸ್ತೆ ಸರ್. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮೈಸೂರಿನಲ್ಲಿದ್ದೀವಿ. ಮೈಸೂರಿನಲ್ಲಿ ಪೊನ್ನಪ್ಪ ಅಂತ ಹೇಳಿ ಅವರನ್ನು ಸಂದರ್ಶನ ಮಾಡಕ್ಕೆ ಹೊರಟಿದ್ದೀವಿ. ಯಾಕೆ ಹೊರಟಿದ್ದೀವಿ ಅನ್ನೋದರ ಒಂದು ಸಣ್ಣ ಕ್ಲಿಪ್ಪಿಂಗ್, ಒಂದು ತರ್ಟಿ ಸೆಕೆಂಡ್ ನಿಮ್ಮ ಮುಂದೆ ನೋಡಿ. ಸ್ನೇಹಿತರೆ, ಹೀಗೆ ಒಂದು ವಿಶೇಷವಾದಂಥ ಸ್ಟೋರಿ ಮಾಡೋಣ ಅಂತ ಹೇಳಿ ಮೈಸೂರಿಗೆ ಬಂದಿದ್ದೀವಿ. ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಹದಿನೈದು ಬಂದರೆ ಎಲ್ರಿಗೂ ನೆನಪಾಗೋದು ನಮ್ಮ ದೇಶಕ್ಕೆ ಪ್ರಾಣ ಕೊಟ್ಟಂತಹ ವೀರ ಯೋಧರು. ಅದರಲ್ಲಿ ಒಬ್ಬರಾದಂಥವ್ರು ಪ್ರಶಾಂತ್. ಈ ವೀರ ಯೋಧನ ಕಥೆಯನ್ನ ಕೇಳೋದಕ್ಕೆ ಇವತ್ತು ನಾನು ಹೋಗ್ತಿದ್ದೀನಿ.
ಮೈಸೂರು ಮಹಾನಗರ ಪಾಲಿಕೆಯಿಂದ ವೀರ ಯೋಧ ಶ್ರೀ ಎ ಪಿ ಪ್ರಶಾಂತ್ ಉದ್ಯಾನವನ ಅಂತ ಹೆಸರಿಟ್ಟಿದ್ದಾರೆ. ಕೇವಲ ಹದಿನಾರನೇ ವಯಸ್ಸಿಗೆ ಮಿಲಿಟರಿ ಸೇರಿದಂಥ ಹುಡುಗ ಈತ. ಬಹಳ ಯಂಗ್ ವಯಸ್ಸು, ಕೇವಲ ನಾಲ್ಕರಿಂದ ಐದು ವರ್ಷಗಳಲ್ಲೇ ಮೃತಪಡ್ತಾರೆ. ಒಬ್ಬ ಟೆರರಿಸ್ಟ್ ಅಟ್ಯಾಕ್ನಿಂದಾಗಿ ಇವರು ಸಾವಿಗೀಡಾಗ್ತಾರೆ. ಆದರೆ ಅವ್ರ ಮನೆ ಹೇಗಿದೆ? ಎಲ್ಲವನ್ನು ಸರ್ವಸ್ವ ಅಂತ ತಿಳಿದಂತಹ ತಾಯಿ, ಆಕೆಯ ನೋವಿನ ಕತೆ ಹಾಗೂ ಅವರ ಕುಟುಂಬದ ಒಂದು ನೋವಿನ ಕತೆ ಈ ಸ್ವಾತಂತ್ರ್ಯ ದಿನಾಚರಣೆಯ ದಿನ ನಿಮ್ಮ ಮುಂದೆ ತೆರೆದಿಡುವಂತಹ ಒಂದು ಸಣ್ಣ ಪ್ರಯತ್ನ ಮಾಡ್ತಿದ್ದೇನೆ. ಈ ವೀರ ಯೋಧನ ಯಶೋಗಾಥೆಯ ಈ ಒಂದು ಕತೆಗೆ ಆತ್ಮೀಯವಾದಂತಹ ಸ್ವಾಗತ. ವೀರ ಯೋಧ ಎ ಪಿ ಪ್ರಶಾಂತ್ ಅವರ ಮನೆಗೆ ಭೇಟಿ ಕೊಡ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಇಷ್ಟೇ ಹೆಂಗ ಸರ್ ಅವನ ಫೋಟೋ ಅಲ್ಲೊಂದಿದೆ ಟೇಟಸ್.
ಕೂತ್ಕೊಂಡು ನಿಂತ್ಕೊಂಡು ಹೆಂಗಾದ್ರೂ ಸರಿನೇ ನಮಗೆ. ಹಾಂ
ಇದು ಪಾರ್ಕ್ ಇಲ್ಲೇ ಜಸ್ಟ್ ಒಂದು ಮುಕ್ಕಾಲು ಕಿಲೋಮೀಟರ್ ದೂರದಲ್ಲೇ ಇದೆ ಸರ್.
ಹಾಂ ಹಾಂ ಇಲ್ಲೇ ಇರೋದಲ್ಲ ಪ್ರಶಾಂತ್ ಉದ್ಯಾನವನ.
ಇದು ಇಲ್ಲೇ ಒಂದು ಹಾಫ್ ಹಾಫ್ ಕಿಲೋಮೀಟರ್ ಸರ್.
ಹಾಂ ಹಾಂ
ಅದು ನಮ್ಮ ಸೋಮವಾರಪೇಟೆಯಲ್ಲಿ ಒಂದು ಲಕ್ಷ ರೂಪಾಯಿ ಕೊಟ್ಟರು ಸರ್. ನಾನು ಬೇಡ ಅಂದೆ.
ಹಾಂ
ಆಗ ಅದೊಂದು bus K S R C bus ಸ್ಟ್ಯಾಂಡಲ್ಲಿ arch ಮಾಡಿದ್ದಾರೆ.
ಓಕೆ.
ಇಲ್ಲಿ ಎರಡು ಫಂಕ್ಷನ್ ನಾವು ಮಾಡ್ತೀವಿ ಸರ್. ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರಿಗೆ ಎರಡು ಫಂಕ್ಷನ್ ಮಾಡ್ತೀವಿ ಆಲ್ರೆಡಿ.
ಹ್ಞೂ
ಮೊದಲು ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ದೋ, ಸಪೋರ್ಟ್ ಮಾಡೋದಿಲ್ಲ, ಮತ್ತು ಸುಮ್ಮನೆ ಕಿರಿಕಿರಿ ಮಾಡ್ತಾರೆ.
ಹ್ಞೂ
ಅದಕ್ಕೆ ಬೆಳಗ್ಗೆ ಫ್ಲಾಗ್ ಹಾರಿಸ್ಬಿಡ್ತೀವಿ.
ಹ್ಞೂ ಹ್ಞೂ
ಫ್ಲಾಗ್ ಹಾರಿಸ್ಬಿಟ್ಟು ಸ್ವೀಟ್ ಕೊಟ್ಬಿಟ್ಟು ಇಲ್ಲ ಟಿಫನ್ ಕೊಟ್ಬಿಟ್ಟು ಟಿಫನ್ ಕೊಟ್ಬಿಟ್ಟು ಬಂದ್ಬಿಡ್ತೀವಿ ಸರ್ ಬೆಳಗ್ಗೆ.
ಹ್ಞೂ ಸರ್, ಏನು ನಿಮ್ಮ ಮಗನ ಹಿನ್ನೆಲೆ ಏನು?
ಟಿ ನೈನಲ್ಲಿ ಕಾರ್ಗಿಲ್ ಆಗಿದ್ದು.
ಹಾಂ
ಇದು ಎರಡು ಸಾವಿರದ ಮೂರು ಡಿಸೆಂಬರ್ ತರ್ಟಿ ಫಸ್ಟಲ್ಲಿ ಒಂದು ಟೆರರಿಸ್ಟ್ ಅಟ್ಯಾಕ್ ಆಯ್ತು ಸರ್.
ಹಾಂ
ಒಂದು ಜಮ್ಮು ಕಾಶ್ಮೀರದಲ್ಲಿ ಸುರಾನ್ಕೋಟ್ ಅಂತ, ಜಮ್ಮು ಡಿಸ್ಟಿಕ್ಕು, ಸುರಾನ್ಕೋಟ್ ತಾಲೂಕು, ಮಸ್ತಂದರ ವಿಲೇಜ್ ಅನ್ನೋ ಜಾಗದಲ್ಲಿ ಒಂದು ಎಂಟ್ರಿ ಒಂದು ಎನ್ಕೌಂಟ್ರ್ ಆಯ್ತು ಸರ್.
ಹ್ಞೂ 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 ಹ್ಞೂ
ಅವತ್ತು ನಮ್ಮ ಇಂಡಿಯಾದವರು ಐದು ಜನ, ಮೂರು ಜನ ಟೆರರಿಸ್ಟ್ ಎಕ್ಸ್ಪೈರ್ಡ್ ಆಗ್ಬಿಟ್ರು ಸರ್ ಅದರಲ್ಲಿ.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ನನ್ನ ಮಗನೂ ಒಬ್ಬ. ಅದರಲ್ಲಿ ಜ ಡಿಸೆಂಬರ್
ಸೊ ಯಾವಾಗ ನಿಮ್ಮ ಮಗ ಇದಕ್ಕೆ ಸೇರಿದ್ದು, ಮಿಲ್ಟ್ರಿ ಸೇರಿದ್ದು ಸರ್?
ಸರ್ ತೊಂಬತ್ತೊಂಬತ್ತಕ್ಕೆ, ಹದಿನಾರು ವರ್ಷ ಮೂರು ತಿಂಗಳು ಸರ್ ಅವ್ನು ಕೆಲಸಕ್ಕೆ ಸೇರುವಾಗ.
ತೊಂಬ
ಸಿಕ್ಸ್ ಹದಿನಾರು ವರ್ಷ ಮೂರು ತಿಂಗಳು.
ಬರೀ ಹದಿನಾರು ವರ್ಷ ಮೂರು ತಿಂಗಳು. ಹ್ಞೂ
ನಾವು ಶಾಲೆಗೆ ಸೇರಿಸುವಾಗ ಒಂದು ವಯಸ್ಸು ಜಾಸ್ತಿ ಮಾಡಿ ಸೇರಿಸಿದ್ದು.
ಓಕೆ.
ಹದಿನಾರು ವರ್ಷ ಮೂರು ತಿಂಗಳಿಗೆ ಕೆಲಸಕ್ಕೆ ಸೇರ್ಕೊಂಡಿದ್ದೆ ಸರ್.
ಹ್ಞೂ
ನಾಲ್ಕು ವರ್ಷ ಹನ್ನೊಂದು ತಿಂಗಳು ಸರ್ವೀಸು, ಎಂಟು ಮೆಡಲ್ ತೊಗೊಂಡಿದ್ದಾನೆ ಸರ್ ಆಲ್ರೆಡಿ.
ಹ್ಞೂ
ಎಲ್ಲ ಎಲ್ಲಿದೆ, ಎಂಟು ಮೆಡಲ್ ತೊಗೊಂಡಿದ್ದಾನೆ
ಓಕೆ, ಫೈನ್.
ಅವನು. ತುಂಬ ಚಿಕ್ಕ ವಯಸ್ಸು, ಇನ್ನೂ ಮೀಸೆನೇ ಬಂದಿರಲಿಲ್ಲ ನೋಡಿ, ಸೇವಿಂಗೇ ಮಾಡಲಿಲ್ಲ ಅವ್ನು, ನಾಲ್ಕು ವರ್ಷ ಸೇವಿಂಗೇ ಮಾಡಲಿಲ್ಲ ಅಷ್ಟೇ ಸರ್.
ಹಾಂ ಸರ್, ಇಷ್ಟು ಹೆಂಗ
ಅವನು ಸಾಯಲಿಕ್ಕೆ ಒಂದು ಹದಿನೈದು ದಿವಸ ಮುಂಚೆ ತೆಗೆಸಿದ ಫೋಟೋ ಸರ್ ಅದು, I D ಕಾರ್ಡಿಗೆ ಸರ್.
ಇದು? I D ಕಾರ್ಡ್ಗೋಸ್ಕರ ತೆಗ್ಸಿರೋ photo.
I D card ಅದೇ ಅವ್ರ I D ಕಾರ್ಡ್ಗೋಸ್ಕರ ತೆಗ್ದಿದ್ದು ಸರ್ ಅದು.
ಓಕೆ, ನೀವು ಮೂಲತಃ ಕೂರ್ಗ್ನವರಲ್ವಾ?
ಸ್ವಂತ ಸೋಮವಾರಪೇಟೆ ಸರ್.
ಹಾಂ ಹಾಂ
ನಾನು ರಿಸರ್ವ್ ಪೊಲೀಸಲ್ಲಿದ್ದೆ. ಮೂವತ್ತೆರಡು ವರ್ಷ ಸರ್ವೀಸ್ ಮಾಡಿ ರಿಟೈರ್ಡ್ ಆಗಿ ಹದಿನೈದು ವರ್ಷ ಆಯ್ತು ಸರ್.
ನೀವು ನಿಮ್ಮ ಮಗನಿಗೆ ಮತ್ತೆ ಕೆಲಸ ಕೊಡ್ಸೋಕ್ಕಾಗಲಿಲ್ವಲ್ಲ?
ಇಪ್ಪತ್ತೆಂಟು ವರ್ಷ ಸರ್. ಎರಡು ಲಕ್ಷ ರೂಪಾಯಿ ಕೇಳಿದರು. ನಾವು ಎಸ್ ಎಮ್ ಇಲ್ಲಿದೆ ಸರ್, ಪೇಪರ್ಸ್ ಇದೆ, ಕೊಡ್ತೀನಿ.
ಹಾಂ
ಎಸ್ ಎಮ್ ಅವತ್ತಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಇದ್ದರು ಸರ್, ಕರ್ನಾಟಕ ಮುಖ್ಯಮಂತ್ರಿ.
ಹ್ಞೂ
ಮತ್ತು ಎಜುಕೇಷನ್ ಮಿನಿಸ್ಟ್ರು ಇವರು ಎಸ್ ವಿಶ್ವನಾಥ್ ಇದ್ದರು, H Vishwanath.
Okay.
Plus district minister ಅವರು ವಿಶ್ವನಾಥ್ ಅವರು.
ಹ್ಞೂ
ನಮ್ಮ ಇದು ಸಿ ಎಮ್ ಬಂದುಬಿಟ್ಟು ಎಲಿಪಡೆ ಕರೆದ್ರು ಸರ್.
ಹ್ಞೂ
ಏನು ಬೇಕು ಅಂದರು. ನನ್ನ ಮಗನಿಗೆ ಕೆಲಸ ಬೇಕು ಅಂದರು. ನೀಲಂ ಅಚ್ಯುತರಾವ್ ಅಂತ ಒಬ್ಬರು ಎ ಡಿ ಜಿ ಪಿ ಇದ್ದರು ಸರ್, ಡಿ ಜಿ ನೀಲಮ್ಮ ಚಿತ್ರ ಅಂತ ಅಚ್ಯುತರಾವ್ ಅವ್ರ ಜೊತೆಲಿದ್ದರು ಸರ್.
ಹ್ಞೂ ನೀಲಮ್ಮ ಛತ್ರ. ಹ್ಞೂ ಹ್ಞೂ
ಏನು ಕೆಲಸ ತಾನೇ, ಆಯಿತು ಬರ್ಕೊಡ್ರಿ ಕೊಡ್ತೀನಿ ಅಂದರು. ಎಸ್ ಎಂ ಕೃಷ್ಣ ನಮಗೆ ಭರವಸೆ ಕೊಟ್ಟಿದ್ದರು.
ಹ್ಞೂ
ಅವ್ನು ಸತ್ತು ಮೂರು ದಿವಸಕ್ಕೆ ಫೋಟೋ ಇದೆ ಸರ್ ಅದು.
ಹ್ಞೂ
ಇವರು ವಿಶ್ವನಾಥ್ ಮನೆಗೆ ಬಂದರು.
ಹ್ಞೂ
ಮನೆಗೆ ಒಂದು ಸ್ವಾಂತ, ನಾವೇನು ಕೇಳಲಿಲ್ಲ, ನಮಗೆ ಸ್ವಾಂತನ ಹೇಳಿ ಏನು ಬೇಕು ಏನಂತ ಕೇಳಿದ್ರು.
ಹ್ಞೂ
ಒಂದು ಕೆಲಸ ಕೊಡಿ ಸರ್ ಅಂತಂದರು. ಆಲ್ರೆಡಿ ಒಂದು ಪೊಲೀಸಿಗೆ ಸೆಲೆಕ್ಷನ್ ಆಗಿದ್ದ ಸೆಲೆಕ್ಷನ್ ಆಗಿದ್ದ ಆಗ ಆಯಿತು ಏನು ರೀ ಕೆಲಸ ತಾನೇ ಕೊಡ್ತೀನಿ ನಥಿಂಗ್.
ಓಕೆ. ಹ್ಞೂ ಅನುಕಂಪದ ಆಧಾರದ ಮೇಲೆ ಕೇಳಿದ್ರಾ ನೀವು?
ಅವು ನಾನು ಅನುಕಂಪದಲ್ಲಿ ಕೇಳಿದೆ, ಅವನು ಆಲ್ರೆಡಿ ಸೆಲೆಕ್ಷನ್ ಆಗಿದ್ದ.
ಇಲ್ಲ. ಓಕೆ.
ಅನುಕಂಪದಲ್ಲಿ ಒಬ್ಬರು ಕೊಡ್ಬೇಕು, ಅದು ಕೆಲಸ ಒಂದು ಕೊಡ್ಬೇಕು ಸರ್ ಒಬ್ರಿಗೆ, ಅವ್ನು ಡ್ಯೂಟಿ ಎಕ್ಸ್ಪರ್ಟ್ ಕೆಲಸ ಕೊಡಬೇಕು ಹಾಗೆ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಯಿತು ಕೊಡ್ತೀನಿ ಅಂತ ಹೇಳಿದ್ರು. ಅವ್ರ ಹತ್ರ ಮಾತಾಡಿ ಮಾರನೇ ದಿವಸ ಶಂಕರ್ ಬಿದ್ರಿ ಸಾಹೇಬರು K S R P A D G P ಆಗಿದ್ರು ಸರ್, ಶಂಕರ್ ಬಿದ್ರಿ ಸರ್.
ಹ್ಞೂ ಓಕೆ. ಹ್ಞೂ
ಅವರು ಇಲ್ಲೇ ಅವ್ರನ್ನ ಕೇಳಿದೆ, ನಾನೇ ಕೇಳಿದರೆ ನಾನೇ ಕೊಡ್ತಾ ಇದ್ದಲ್ಲ ಕೆಲಸ, ಅವ್ರನ್ನೇ ಕೇಳಬೇಕಿತ್ತು, ಅಷ್ಟು ಅಲ್ಲಿ ಹೋಗ್ಬೇಕಿತ್ತು ಅಂದರು.
ಹ್ಞೂ
ಕೊನೆಗೆ ನೀಲಂ ಅಚ್ಯುತರಾವ್ ಹತ್ರ ಎರಡು ವರ್ಷ ಅಲ್ದು ಸರ್ ನಾವು ಕೊಡ್ತೀನಿ ಕೊಡ್ತೀನಿ ಅಂದರು.
ಓಕೆ. ಹ್ಞೂ
ಕೊನೆಗೆ ನಮ್ಮಲ್ಲಿ ನಟರಾಜ ಅಂತ ಒಬ್ಬರು ಕಮಾಂಡ್ ಇದ್ದಾರೆ sir, S P Mysuru district, ಅವ್ನು ಇಲ್ಲಿಗೆ ಸೆಲೆಕ್ಷನ್ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ನಮ್ಮ ಹತ್ರ ಬಂದು ಪಾಸ್ಬುಕ್ ಕೇಳಿದ್ರು, ಬ್ಯಾಂಕ್ ಅಕೌಂಟ್ ಬುಕ್ ಕೇಳಿದ್ರು ಸರ್. ನಾವು ಇಲ್ಲ ಕೊಡಲ್ಲ ಅಂದು.
ಹ್ಞೂ ಹ್ಞೂ
ಎಷ್ಟು ದುಡ್ಡು ಬಂತು ಅಂತ ಕೇಳಲಿಲ್ಲ. ಆಮೇಲೆ ಕರೆದು ನನ್ನ ಪರ್ಸನಲಾಗಿ ಎರಡು ಲಕ್ಷ ರೂಪಾಯಿ ಕೊಟ್ಟರೆ ಇಂಟರ್ವ್ಯೂ ಇಲ್ಲ ಎಲ್ಲ ಕೆಲಸ ಕೊಡ್ತೀನಿ ಅಂತಂದರು ಸರ್. ಟೂ ಲ್ಯಾಕ್ಸ್ ಕೇಳಿದ್ರು ಸರ್ ಅವರು.
ಶಬಾಷ್.
ನಾನೇನು ತಿಳ್ಕೊಂಡೆ, ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ, powerful minister, district minister powerful minister, plus education ಇದ್ದರು.
ಹ್ಞೂ ಹ್ಞೂ
ಇವರಿಬ್ಬರು ಬಂದಮೇಲೆ ಯಾಕೆ ದುಡ್ಡು ಕೊಡಬೇಕು ಅಂತ ಕೊಡಲಿಲ್ಲ. ಅಂದರೆ ಇಪ್ಪತ್ತು ಇಪ್ಪತ್ತೊಂದು ಸರ್ವಿಸ್ ಆಗ್ಬಿಡ್ತೀವಿ ಸರ್. ಒಂದು ಫಿಟ್ನೆಸ್ ಇಲ್ಲ ಅಂದರು ಕೊನೆಗೆ ನಾನು ಕೇಳಿದ್ದಕ್ಕೆ,
ಬನ್ನಿ ಬ್ರದರ್, ನಿಮ್ಮ ಫಿಟ್ನೆಸ್ ನೋಡೋಣ ಒಂದ್ಸಲ.
ಫಿಟ್ನೆಸ್ ಇಲ್ಲ ಅಂದರು,
ಬನ್ನಿ, ನಿಮ್ಮ ಫಿಟ್ನೆಸ್ ನೋಡೋಣ ಒಂದ್ಸಲ.
ಫಿಟ್ನೆಸ್ ಇಲ್ಲ ಅಂದ್ರೆ ಸರ್ ಅದು ನಮಗೆ ತುಂಬ, ಅವ್ರು ಕೆಲಸ ಕೊಡಿದ್ರು ನಮ್ಗೆ ಬೇಸರ ಇಲ್ಲ ಸರ್.
ಹಾಂ ಹಾಂ
ಫಿಟ್ನೆಸ್ ಇಲ್ಲ ಅಂತ ಒಂದು ಹೇಳಿದ್ರಲ್ಲ, ಅದು ನಮಗೆ ತುಂಬ ಬೇಜಾರಾಗ್ತದೆ ಬೇಜಾರಾಗ್ತದೆ ಅಲ್ಲ.
ಹ್ಞೂ ಬೇಜಾರಾಯಿತು.
ಫಿಟ್ನೆಸ್ ಇಲ್ಲ ಅಂದರೆ ಈಗ ನೀವು ಪೊಲೀಸ್ ಇದ್ದವ್ರು ನೋಡಿ, ಈಗಿನ ಅಪಾರ್ಟ್ಮೆಂಟ್ಲಿ ಹೇಗಿದ್ದಾರೆ ನೋಡಿ ಒಬ್ಬೊಬ್ರನ್ನ.
ಹ್ಞೂ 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 ಹ್ಞೂ
ಫಿಟ್ನೆಸ್ ಇಲ್ಲ ಅಂದರೆ ನಂಗೆ ತುಂಬ ಬೇಜಾರಾಗೋದು. ಇನ್ನು ಕೆಲಸ ಕೊಡಿದ್ರು ನಮ್ಗೆ ಬೇಜಾರಿಲ್ಲ, ಫಿಟ್ನೆಸ್ ಇಲ್ಲ ಅಂತ ಹೇಳಿ ಎರಡು ಲಕ್ಷ ಕೊಟ್ಟರೆ ಫಿಟ್ನೆಸ್ ಇರ್ತಿದ್ದ ಅವನು.
ಓಕೆ. ಏನು ಓದಿದ್ದೆ ಸರ್ ನಿಮಗೆ actually?
sir? First P U C ಓದ್ತಾ ಇದ್ದ, ಎಸ್ ಎಲ್ ಸಿ ಪಾಸಾಗಿ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದ ಮಹಾಜನ್ ಕಾಲೇಜಲ್ಲಿ.
ಹಾಂ ಹಾಂ ಹ್ಞೂ ಇಲ್ಲ, ಮೈಸೂರಲ್ಲಿ ಓದ್ತಾ ಇದ್ದಿದ್ದು.
ಅಲ್ಲಿಂದ ಹೋಗಿ ಮೈಸೂರಲ್ಲೇ, ಮೈಸೂರು ಸಮಾಜನ್ ಕಾಲೇಜಲ್ಲಿ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೆ body guard school, government school, ಇಲ್ಲಿ ಪೊಲೀಸ್ ಅಂತ ಹತ್ರ ಒಂದು ಸ್ಕೂಲ್ ಇದೆ, ಅಲ್ಲಿ ಓದ್ದೆ ಸರ್.
ಹ್ಞೂ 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 ಹ್ಞೂ
ಎಂಟು ಒಂಬತ್ತು ಹತ್ತು ಜೆ ಎಸ್ ಎಸ್ ಸ್ಕೂಲ್ ಇಲ್ಲಿ ಸಿದ್ಧಾರ್ಥ ಲೇಔಟ್ಲಿ.
ಹ್ಞೂ
ಫಸ್ಟ್ ಪಿ ಯು ಸಿಗೆ ಅಲ್ಲಿ ಹೋದೆ ಸರ್.
ಹ್ಞೂ
ಫಸ್ಟ್ ಪಿ ಯು ಸಿ ಹೋಗಿ ಜನವರಿಯಲ್ಲಿ ಒಂದು ನಮ್ಮ, ನಾನು ಮಂಗಳೂರಿಗೆ ಸರ್ ಟ್ರಾನ್ಸ್ಫರ್ ಆಗಿತ್ತು.
ಹ್ಞೂ
ಡೈಲಿ ಐದು ರೂಪಾಯಿ ಪಾಕೆಟ್ ಮನಿ ಕೊಡ್ತಾಯಿದ್ದೆ ಸರ್ ಅವನಿಗೆ.
ಹ್ಞೂ ಹ್ಞೂ
ಜಯಲಕ್ಷ್ಮೀಪುರಂಗೆ ಹೋಗ್ಬೇಕಲ್ಲ, ಎರಡು ಬಸ್ ಪಾಸ್, ಸಿಟಿಗೆ ಒಂದು ಅಲ್ಲಿ ಒಂದು ಪಾಕೆಟ್ ಮನಿ ಐದು ರೂಪಾಯಿ ಕೊಡ್ತಿದ್ದ.
ಹ್ಞೂ
ಅವತ್ತು ಡಿಮ್ಯಾಂಡ್ ಮಾಡಿ ಇಪ್ಪತ್ತು ರೂಪಾಯಿ ಕೇಳಿದಾನೆ ಬೇಕೇ ಬೇಕು ಅಂತ.
ಹ್ಞೂ
ಆಮೇಲೆ ಅವರು ಮುನ್ನೂರು ಜನ ಹುಡುಗರು ಶ್ರೀರಂಗಪಟ್ಟಣ ಓಪನ್ ಇಂಟರ್ವ್ಯೂಗೆ ಹೋದರು ಸರ್ ಕಾಲೇಜಿಂದ.
ಹ್ಞೂ ಹ್ಞೂ
ಇಬ್ಬರೇ, ಇವನೊಬ್ಬ ಇನ್ನೊಬ್ಬ ಇಬ್ಬರೇ ಸೆಲೆಕ್ಷನ್ ಆಗಿ ಸರ್ ಅಲ್ಲಿ.
ಹ್ಞೂ
ನಾನಂತೂ ಹೇಳಿದೆ, ಚಿಕ್ಕ ವಯಸ್ಸು ಬೇಡ, ಹೋಗೋದು ಬೇಡ, ತುಂಬ ಕಷ್ಟ ಇದೆ ಅಂದೆ.
ಹ್ಞೂ
ಏ ಇಲ್ಲ ನಾನು ಲಂಚ ಕೊಡಲಿಲ್ಲ, ಏನೂ ಇಲ್ಲ, ಸೆಲೆಕ್ಷನ್ ಆಗಿದೆ, ನಾನು ಹೋಗ್ತಾ ಇದ್ದೀನಿ, ಯಾರೂ ತಡಿಬೇಡಿ ಅಂತೇಳಿ ಹೇಳಿದೆ ಸರ್.
ಹ್ಞೂ ಬಟ್ ಬಹಳ ಸಣ್ಣ ವಯಸ್ಸಿಗೆ ಮೋಸ್ಟ್ ಆಫ್ ಆಲ್ ನಾವು ನಮ್ಮ ಕರ್ನಾಟಕದಲ್ಲಿ ಮೆಜಾರಿಟಿ ಆಫ್ ಕೊಡವಾಸ್ ನೋಡಿದ್ರೆ ಮಿಲಿಟ್ರಿಯಲ್ಲೇ ಇರ್ತಾರೆ.
ಹದಿನಾರು ವರ್ಷ ಮೂರು ತಿಂಗಳು ಸರ್, ಹದಿನಾರು. ಈಗ ಕಡೆ ಸರ್, ಈಗ ನಿಮ್ಮಲ್ಲಿ ಒಬ್ರು ಹೋಗ್ತಾರೆ, ಅದನ್ನು ನೋಡಿ ನನಗೆ ಸ್ಪಿರಿಟ್ ಬರ್ತದೆ.
ಹೇಗೆ ಆ ಇನ್ಸ್ಪಿರೇಷನ್ ಸರ್? ಹ್ಞೂ ಹ್ಞೂ
ಈಗ ನೀವೊಂದು ಕಾರ್ ತೊಗೊಂಡ್ರೆ ನಾನೊಂದು ಕಾರ್ ತೆಗಿಬೇಕು, ನೀವೊಂದು ಮನೆ ಕಟ್ಟಿದ್ರೆ ನಾನು ಸಾಲ ಮಾಡಿ ನಾನು ಮನೆ, ಆ ಥರ ಒಬ್ಬರು ಮನೆಯಿಂದ ಹೋದರೆ ನಮ್ಮಲ್ಲಿ ಒಬ್ರು ಕಳಿಸ್ಬೇಕು ಅಂತ ಒಂದು ಇರ್ತದೆ ಸರ್.
ಹ್ಞೂ ಹ್ಞೂ
ಈಗಲೂ ಕೂಡ ನಮ್ಮ ತಂದೆ ಕೂಡ ಆರ್ಮಿಲಿದ್ದರು ಸರ್.
ಓಕೆ.
ಹಾಂ
ಓ, ನಿಮ್ಮದು ಕೂಡ ಮಿಲಿಟರಿ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ.
ಹಾಂ ಹೌದು ಸರ್.
ಓಕೆ.
ಮತ್ತು ನನ್ನ ಮಿಸ್ಸಸ್ ಕಡೆ ಏಳು ಜನ ಅಕ್ಕ ತಂಗಿರು.
ಹ್ಞೂ
ಅದರಲ್ಲಿ ಎರಡು ಜನ ಅಕ್ಕಂದಿರು ಗಂಡರು, ತಂಗಿ ಮತ್ತು ಅಕ್ಕನ ಗಂಡ ಆರ್ಮಿಲಿದ್ದರು, ರಿಟೈರ್ಡ್ ಆದರು.
ಓಕೆ.
ಅವ್ರ ಮಕ್ಕಳು ಮೂರು ಜನ, ಒಬ್ಬರು ಕ್ಯಾಪ್ಟನ್ ರಿಟೈರ್ಡ್ ಆಗಿ ಮೈಸೂರಲ್ಲಿದ್ದಾರೆ, ಮಡಿಕೇರಿಯಲ್ಲಿದ್ದಾರೆ.
ಹ್ಞೂ ಹ್ಞೂ
ಇನ್ನೊಬ್ಬರು ಸುಬೇದಾರ್ ರಿಟೈರ್ಡ್ ಮಡಿಕೇರಿಯಲ್ಲಿದ್ದಾರೆ. ಈಗಲೂ ಒಂದು ಇಪ್ಪತ್ತರಿಂದ ಮೂವತ್ತು ಜನ ನಮ್ಮ ಫ್ಯಾಮಿಲಿ ಇದ್ದಾರೆ ಸರ್ ಮಿಲಿಟರಿಲಿ.
ಓಕೆ. ನಾರ್ಮಲ್ ಸೋಲ್ಜರ್ ಆಗಿ ಹೋಗಿದ್ದು.
ಸೋಲ್ಜರ್ ಆಗಿ ಹೋಗಿ ಸರ್. ಇನ್ನು ಸರ್ ಎಸ್ ಎಸ್ ಎಲ್ ಸಿಗೆ ಸೋಲ್ಜರ್ ಸಿಗೋ ಸರ್.
ಹೌದು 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 ಹೌದು.
ಎಸ್ ಎಲ್ ಸಿಗೆ ಅದು ಸಣ್ಣ ವಯಸ್ಸಲ್ವಾ, ಎಸ್ ಎಲ್ ಸಿ ಸೋಲ್ಜರ್ ಸಿಗೋ ಸರ್. ಡಿಗ್ರಿ ಮಾಡ್ಕೊಂಡಿದ್ರೆ ಆಫೀಸರ್ ಹೋಗ್ಬೋದು.
ಫಸ್ಟ್ ಪೋಸ್ಟಿಂಗ್ ಎಲ್ಲಿ ಸರ್ ಆಗಿದ್ದು?
ಫಸ್ಟು ಟ್ರೈನಿಂಗು ಊಟಿಲಿ ಸರ್, ವೆಲ್ಲಿಂಗ್ಟನ್, ಕುನ್ನೂರು ಹತ್ರ ಇದೆ.
ಓಕೆ. ಹ್ಞೂ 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 ಓಕೆ.
ಊಟಿಯಿಂದ ಒಂದು ಹದಿನೆಂಟು ಕಿಲೋಮೀಟ್ರು ಅದು ಬೆಸ್ಟ್. ಕುನ್ನೂರಿನಲ್ಲಿ ಟ್ರೈನಿಂಗ್ ಆಯ್ತು ಸರ್. ಟ್ರೈನಿಂಗ್ನಲ್ಲಿ ಅತಿ ಚಿಕ್ಕ ವಯಸ್ಸು ಇವನೇ ಅದರಲ್ಲಿ, ಇನ್ನೂ ಮೀಸೆನೇ ಬಂದಿರಲಿಲ್ಲ ಅವನಿಗೆ.
ಹ್ಞೂ ಹ್ಞೂ ಓಕೆ.
ಆಯಿತಾ, ಟ್ರೈನಿಂಗ್ ಅಲ್ಲಿಗೆ ಹೋಗಿದ್ದೆ ಸರ್. ಅಲ್ಲಿ ಟ್ರೈನಿಂಗ್ ಆಗ್ಬಿಟ್ಟು ಬೆಸ್ಟ್ ರಿಕ್ರೂಟ್ಮೆಂಟ್ ಮೆಡಲ್ ಅಲ್ಲಿದೆ, ಫೋಟೋ ಇದೆ, ತೋರಿಸ್ತೀನಿ sir.
Okay. Best recruitment medal ಸಿಕ್ಕಿದೆ.
ಬೆಸ್ಟ್ ಇನ್ನೂರು ಜನರಿಗೆ ನಾಲ್ಕು ಜನರಿಗೆ ಕೊಡ್ತಾರೆ ಸರ್ ಅದು.
ಓಕೆ. ಟ್ರೈನಿಂಗಲ್ಲಿ the best ಅಂತ, ವೆಲ್ ಟ್ರೈನ್ಡ್ ಅಂತ.
ಬೆಸ್ಟ್ ಹೌದು ಸರ್, ಶೂಟಿಂಗ್ ಗೀಟಿಂಗ್ ಪ್ರತಿಯೊಂದರಲ್ಲೂ ಕೂಡ.
ಓಕೆ.
ಇದು ಒಬ್ಬರು ಬ್ರಿಗೇಡಿಯರ್ ಕೂಡ ಸರ್. ಬ್ರಿಗೇಡಿಯರ್ ಅಂದರೆ D G rank, D G rank brigadier ಅಂತ ಹೇಳ್ತಾರೆ ಇವರಿಗೆ.
ಹಾಂ, D G rank ಗೊತ್ತಾಯ್ತು. ಹಾಂ ಹಾಂ
ಅವರು ಕೂಡ ಸರ್ ಅದರಲ್ಲಿ ಬೆಸ್ಟ್ ರಿಕ್ರೂಟ್ಮೆಂಟ್ ಮೆಡಲ್ ಸಿಗುತ್ತೆ ಸರ್ ಅವನಿಗೆ.
ಹ್ಞೂ
ಆಮೇಲೆ ಇಪ್ಪತ್ತೈದು ಕಿಲೋಮೀಟ್ರ್ ರನ್ನಿಂಗು, ಐವತ್ತಕ್ಕೆ ತೂಕ ಎತ್ಕೊಂಡು ಹೋಗ್ಬೇಕು, ಅದರಲ್ಲೂ ಫಸ್ಟ್ ಸಿಕ್ಕಿ ಸರ್ ಅವನಿಗೆ.
ಹ್ಞೂ ಹ್ಞೂ ಓ ಓಕೆ.
ತುಂಬ ಸ್ಪೋರ್ಟ್ಸಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆ್ಯಕ್ಟಿವ್ ಆ್ಯಕ್ಟಿವ್ ಇದೆ ಸರ್.
ಆ್ಯಕ್ಟಿವ್ ಇದ್ರು ಹಾಗಾದರೆ.
ಡೇಟ್ ಆಫ್ ಬರ್ತ್ ನೋಡಿ ಇಲ್ಲೇ ಸರ್, ಏಯ್ಟಿ ಟೂ.
ಹ್ಞೂ ಹ್ಞೂ ನಿಮ್ಗೊಟ್ಟು ಎಷ್ಟು ಜನ ಮಕ್ಕಳು?
ಮೂರು ಜನ ಸರ್.
ಹ್ಞೂ ಹ್ಞೂ ಹ್ಞೂ
ಮೊದಲನೇವನು ಅವನು, ಎರಡನೇವನು ಇವನು, ಮೂರನೇವರು ಮಗಳು ಸರ್. ಅವಳು ನರ್ಸ್ ಟ್ರೈನಿಂಗ್ ಮಾಡಿದ್ಲು, ಆರ್ಮಿ ಅವರಿಗೆ ಮದುವೆ ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಅವರು ರಿಟೈರ್ಡ್ ಆಗಿ ಆರು ವರ್ಷ ಆಯಿತು, ಕೆನರಾ ಬ್ಯಾಂಕಲ್ಲಿದ್ದಾನೆ ಸರ್. ಅವರು ಹತ್ತೊಂಬತ್ತು ವರ್ಷ ಒಂದು ತಿಂಗಳು ಸರ್ವಿಸ್ ಮಾಡಿ, ಹತ್ತೊಂಬತ್ತು ವರ್ಷ ಒಂದು ತಿಂಗಳು ಕೆಲಸ ಮಾಡಿ ಸರ್ವಿಸ್ ಮಾಡಿದ್ರು ಸರ್ ಆರ್ಮಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ರಿಟೈರ್ಡ್ ಆಗಿ ಬಂದು ಈಗ ಕೆನರಾ ಬ್ಯಾಂಕಲ್ಲಿದ್ದಾರೆ ಮಂಡ್ಯದಲ್ಲಿ.
ಸರ್ ನಿಮ್ಮ ಹೆಸರು?
Pratap A P.
Pratap. Okay. ಪ್ರಶ Prashanth Pratap.
Pratap Puneetha ಮಗಳು.
ಓಕೆ. ಓ, ಪ್ರಶಾಂತ್, Pratap, Puneetha
Prashanth Puneeth
Puneetha, ಹಾಂ, ಮೂರು ಜನ P
ಎಲ್ಲ P P P
P P ಅಲ್ಲೇ
Ponnappa.
Ponnappa P. ಏನು ಸೀಕ್ವೆನ್ಸ್? P cube.
ಏನೋ ಆಗ
ಅವರು ಪಿ ಅಲ್ಲಿ ಮಾಡ್ಕೊಂಡು ಬಂದವ್ರೆ.
ನಿಮ್ಮದು ಪಿನಾ?
ಇಲ್ಲ ಇಲ್ಲ ಸರ್
ಇಲ್ಲ, ಸರೋಜ.
ಓಕೆ.
ಸರ್ ಸರ್ ಅನುಕಂಪದೆ ಅವನು ಸೆಲೆಕ್ಷನ್ ಆಗಿದ್ದ.
ಜಾಬ್ ಸಿಗಲಿಲ್ಲ. ಹಾಂ
ಆಗ ಈ ದುಡ್ಡು ಬಂತಲ್ಲ ಸರ್, ಒಂದು ಫಿಫ್ಟೀನ್ ಲ್ಯಾಕ್ಸ್ ಬಂತು ಆಗ ನನಗೆ.
ಹಾಂ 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 ಗೊತ್ತಾಯಿತು.
ಆಗ ದುಡ್ಡು ಬಂದು ಆಗ ಫಿಫ್ಟೀನ್ ಲ್ಯಾಕ್ಸ್ ಅಂದರೆ ಇಪ್ಪತ್ತು ವರ್ಷದಿಂದ ಈಗ ಒಂದು ಒಂದೂವರೆ ಕೋಟಿ ಲೆಕ್ಕ ಆಯಿತು.
ಹೌದು.
ಆಗ ಇದು ದುಡ್ಡು ಬಂತಲ್ಲ, ದುಡ್ಡು ಬಂದು ಮನೆಗೆ ಬಂದು ಕೇಳಿದ್ರು ಸರ್ ಒಬ್ಬರು ಎಸ್ ಪಿ, ನಾನೇನು ಇಂಟರ್ವ್ಯೂ ಮಾಡಲ್ಲ, ಸೆಲೆಕ್ಷನ್ ಮಾಡ್ತೀನಿ ಅಂತ ಕೊಟ್ಟಿಲ್ಲ ಸರ್ ನಾನು.
ಹ್ಞೂ ಹ್ಞೂ
ಈಗ ಫಿಟ್ನೆಸ್ ಇವ್ನ ಜೊತೆ ಫಿಟ್ನೆಸ್ ಅದು ನೋಡೋದು ಸರ್ ಇದ್ದಾರೆ, ಒಬ್ಬರು ಇಲ್ಲ, ದುಡ್ಡು ಕೊಟ್ಟು ಸೆಲೆಕ್ಷನ್ ಸರ್.
ಹ್ಞೂ
ಈಗ ನೋಡೋದಲ್ಲ ಸಬ್ ಇನ್ಸ್ಪೆಕ್ಟರ್ ನೋಡ್ತಾ ಇದ್ದಾರಲ್ಲ, ಪ್ರತಿಯೊಂದು ನೋಡ್ತಾರೆ ಸರ್.
ಹೌದೌದೌದು, ಎಲ್ಲ ಹಗರಣಗಳು.
ದುಡ್ಡಿಲ್ಲದೆ ಏನು ಕೆಲಸ ಏನೂ ಆಗಲ್ಲ ಸರ್ ದುಡ್ಡು ಕೊಡ್ತಿದ್ರೆ
ಸರ್, ನೀವು ಇತ್ತೀಚೆಗೆ ನನಗೆ ಫೋನಲ್ಲಿ ಮಾತಾಡ್ಬೇಕಾದ್ರೆ ಕೂಡ ಹೇಳಿದ್ರಿ, ಪಾರ್ಕಲ್ಲಿ ನಾವು ಒಂದು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಿದ್ವಿ, ಅದಕ್ಕೂ ಕೂಡ ಸಮಸ್ಯೆ ತಂದಿಟ್ರು ಅಂತ.
ಸರ್. ಅದಕ್ಕೂ ತುಂಬ ಸಮಸ್ಯೆ ಇತ್ತು. ಈಗ ಒಂದು ಸರಿ ಚಕ್ರವರ್ತಿ ಸೂಲಿಬೆಲೆ ಅವರು, ಯುವ ಬ್ರಿಗೇಡ್ ಅವರು ಒಂದು ಸರಿ ಸಮಸ್ಯೆನ ಪರಿಹಾರ ಮಾಡಿಸೋ ಒಂದು ಮುನ್ನೂರು ಜನ ಕರ್ಕೊಂಬಂದರು.
ಹಾಂ ಹಾಂ ಹ್ಞೂ
ಅವ್ರ ಕಡೆಯಿಂದ ಬಂದು ಪಾರ್ಕ್ ಕ್ಲೀನ್ ಮಾಡಿ ಎಲ್ಲ ಮಾಡಿ ರೆಡಿ ಮಾಡಿ ಅವರೇ ಸ್ವೀಟ್ ಗೀಟ್ ಮಾಡಿ ಮಾಡಿದಾಗ ಅಲ್ಲಿಂದ ಏನೇ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿಂದ ಸರಿ ಎಮ್ ಇ ಎಮ್ ಅಂತ ಎಕ್ಸರ್ಸೈಸ್ ಮೂವ್ಮೆಂಟ್ ಅವರು ಅವರು ಒಂದು ಸರಿ ಮಾಡಿದ್ರು, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಐವತ್ತು ನೂರು ಜನ ಗುಂಪಲ್ಲಿ ಬಂದರೆ ಯಾರೂ ಏನು ಮಾತಾಡಲ್ಲ.
ಹ್ಞೂ
ಈಗ ನಾವು ಒಂದು ಫ್ಯಾಮಿಲಿ ಮಾತ್ರ ಹೋಗೋದು, ನಾವು ಫ್ರೆಂಡ್ಸ್ಗಳಿಗೆ ಹೇಳ್ತೀವಿ, ಯಾರನ್ನ ಕರೆದ್ರು ಕೂಡ ನಾವು ಕ್ಲಬ್ ಮೆಂಬರು, ಕ್ಲಬ್ಗೆ ಹೋಗಬೇಕು, ನಾವು ಅಲ್ಲಿಗೆ ಹೋಗಬೇಕು.
ಓಕೆ. ಹ್ಞೂ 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 ಹೌದು.
ಫಿಫ್ಟೀನ್ತ್ ಅಲ್ಲ ಸರ್, ಎಲ್ಲ ಒಂದೇ ಟೈಮು, ಏಯ್ಟ್ ಟು ನೈನ್ಗೆ ಹೋಗಬೇಕು.
ಹ್ಞೂ ಹ್ಞೂ
ಯಾರು ಕರೆದ್ರು ಕೂಡ ಏನು ಹೇಳ್ತಾರೆ, ನಾವು ಕ್ಲಬ್ ಮೆಂಬರ್ ಅಲ್ಲಿಗೆ ಹೋಗಬೇಕು, ನಮ್ಗೆ ಬರೋಕ್ಕಾಗಲ್ಲ ಅಂತಾರೆ.
ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಪಾರ್ಕಲ್ಲಿ ಯಾರು ವಾಕ್ ಮಾಡ್ತಾ ಇರ್ತಾರೆ, ಸೀನಿಯರ್ ಸಿಟಿಸನ್ ಯಾರು ಇರ್ತಾರೆ, ಅವ್ರ ಕೈಲಿ ಫ್ಲಾಗ್ ಹಾರಿಸ್ಬಿಡ್ತೀವಿ ಕರೆದು.
ಹ್ಞೂ ಓಕೆ.
ಈಗ ಅವರು ಯಾರು ಕರೆಯಲ್ಲ, ಅಲ್ಲಿ ಯಾರು ಇರ್ತಾರೆ ಟೈಮ್ಗೆ ಅವ್ರನ್ನ ಕರಿತೀವಿ ಸರ್.
ಯಾರು ಕರೆಯಲ್ಲ, ಹೌದು.
ಅದು ತುಂಬ ಸಮಸ್ಯೆ ಆಗಿದೆ ಸರ್ ಈಗ.
ಯಾಕೆ ಸಮಸ್ಯೆ ಆಯಿತು ಸರ್?
ಅದು ದೇವರಿಗೆ ಗೊತ್ತು ಸರ್. ಯಾಕೆಂದರೆ ಅಲ್ಲಿ ಏನೋ ಗಲಾಟೆ ಆಗ್ತದೆ ಪಾರ್ಕಲ್ಲಿ, ಅದು ಆ ಫ್ಲಾಗ್ ಪೋಸ್ಟ್ ಅಂತೂ ನಾವು ಮಾಡಿ ಫೋಟೋ ಎಲ್ಲ ಕೊಡ್ತೀನಿ.
ಹಾಂ
ಆಮೇಲೆ ನಾವೇ
ಹಾಂ. ಅಲ್ಲ ರೀ, ದೇಶಕ್ಕೋಸ್ಕರ ಒಬ್ಬ ಪ್ರಾಣ ಬಿಟ್ಟಂತ ಒಬ್ಬ ವ್ಯಕ್ತಿಗೆ ಜೈ ಹಿಂದ್ ಅಂತ ಒಂದು ಸಲ್ಯೂಟ್ ಮಾಡಿ ಒಂದು ನ್ಯಾಷನಲ್ ಅಂತ ಬೀಳೋಕ್ಕೆ ಇವತ್ತು ನಮ್ಮಲ್ಲಿ ಸಮಸ್ಯೆ.
ಸರ್ ಬೆಳೆ ಸರ್ ಈಗ ನಮ್ಮಲ್ಲಿ ನಿಮಗೆ ಗೊತ್ತಿದೆ ಅಲ್ವಾ
ಹಾಂ
ಆ ಪಾರ್ಕಲ್ಲಿ ಸಮಸ್ಯೆ ಸುಮಾರಾಗಿತ್ತು.
ಹಾಂ ಹಾಂ.
ಏನಂದ್ರೆ ಫ್ಲಾಗ್ ಕಂಬ ಹಾಕಿದ್ದು, ಫ್ಲಾಗ್ ಕಂಬ ಹಾಕಿ
ಸರ್, ನಾವೊಂದು ತೋರಿಸಿ ಫೋಟೋಸ್ ಎಲ್ಲ ಇದೆ.
ಹ್ಞೂ
ನಾವೇ ಸ್ವಂತ ದುಡ್ಡಿನಲ್ಲಿ ಒಂದು ಹತ್ತು ಸಾವಿರ ಖರ್ಚು ಮಾಡಿ
ಫ್ಲಾಗ್ ಕಂಬ ಹಾಕಿದ್ದೀನಿ ನಾನು
ಹ್ಞೂ
ಒಂದು ಫ್ಲಾಗ್ ಕಂಬ ಹಾಕಿದ್ದು.
ಕಷ್ಟಪಟ್ಟು.
ಹ್ಞೂ
ಅದನ್ನ ಯಾರೋ ಎಮ್ ಎಲ್ ಎ ಬಂದ್ಬಿಟ್ಟು ಕಿಟ್ ಮಾಡ್ಕೊಂಡು ಹೋಗಿದ್ದಾರೆ.
ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಸೋಮಶೇಖರ್ ಅವ್ರು ಬಂದು ರಾತ್ರಿ ರಾತ್ರಿ ಕಟ್ ಮಾಡ್ಕೊಂಡು ಹೋದ್ರಂತೆ ಸರ್.
ಯಾರು? ಸೋಮಣ್ಣ, ಸೋಮಶೇಖರ್. ಆಮೇಲೆ ನಾನು ಸ್ಟೇಷನ್ಗೆ ಹೋದ ಸರ್, ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂದ್ಬಿಟ್ಟು ಹಂಗೆ ಮೆಲ್ಲೆ ಬಂದರು.
ಅಲ್ಲಿ
ಆಮೇಲೆ ದೊಡ್ಡ ಫೈಟ್ ಮಾಡಿದೆ.
ತುಂಬ ಸಮಸ್ಯೆ ಇದೆ ಸರ್.
ಹ್ಞೂ
ಫೈಟ್ ಮಾಡಿ ಎಲ್ಲ ಇದು ಮಾಡಾದ್ಮೇಲೆ ದೊಡ್ಡ ಸ್ಟೇಜೇ ಕಟ್ಬಿಟ್ಟೆ.
ಆಮೇಲೆ ಏನು ಮಾಡ್ತು, ಆ ಕಟ್ಟೆ ಹಾಗೆ ಇತ್ತು, ಕಂಬನ ಬುಡ ಸಮೇತ ಕಟ್ ಮಾಡ್ಕೊಂಡೋದ್ರು.
ಹ್ಞೂ
ಅದಕ್ಕೆ ನಾವೇನು ಮಾಡ್ತೇವೆ, ನಾಲ್ಕು ಇಂಚ್ ಪೈಪ್ ಹಾಕ್ಬಿಟ್ಟು ಅದಕ್ಕೆ ಬೋಲ್ಟ್ ಸಿಸ್ಟಮ್ ಆಗಿ ಕಂಬ ಇಲ್ಲೇ ಇದೆ.
ಹ್ಞೂ ಹ್ಞೂ
ಆಗಸ್ಟ್ ಹದಿನೈದು ಬೆಳಗ್ಗೆ ತೊಗೊಂಡೋಗಿ ಫಿಟ್ ಮಾಡೋದು, ಸಾಯಂಕಾಲ ಬಿಚ್ಕೊಂಬರೋದು, ಜನವರಿ ಇಪ್ಪತ್ತಾರು ಬೆಳಗ್ಗೆ ಹಾಕೋದು, ಫಿಟ್ ಮಾಡ್ಕೊಂಬರೋದು, ಕಟ್ಟೆ ಹಾಗೆ ಇತ್ತು
ಹ್ಞೂ ಅಯ್ಯಯ್ಯೋ, ಈಗಲೂ ಹಂಗೆ?
ಆ ಥರನೂ ಮಾಡಿದ್ದಾರೆ.
ಸರ್. ಈಗಿಲ್ಲ, ಈಗ ಒಂದು ಲಿಟಿಗೇಷನ್ ಪ್ರಾಪರ್ಟಿ ನಾನು ಹೇಳಿದೆ, ಒಂದು ಮೆಂಬರ್ ಅದೇ,
ಈಗ ಏನಂದರೆ ಈಗ ಬೋರ್ಡು
ಹಾಂ
ಅವರು ಒಂದು ಐವತ್ತು ಸಾವಿರ ಖರ್ಚು ಮಾಡಿ ಅವ್ರ ಸ್ವಂತ ಇದರಲ್ಲಿ ಮಾಡಿದ್ದಾರೆ.
ಹಾಂ.
ಇನಾಗ್ರೇಷನಿಗೆ ಮೇಯರ್ ಆ್ಯಂಡ್ ಡೆಪ್ಟಿ ಮೇಯರು, ಈಗ ನಿಮ್ಗೆ ಗೊತ್ತಿಲ್ಲ ಲಿಟಿಗೇಷನ್ ಪ್ರಾಪರ್ಟಿ ಮಾಡಿ ಹೆಂಗೆ ಮಾಡಿ, ಅವ್ರು ಕರ್ಕೊಂಡು ಬಂದು ಇಬ್ಬರೂ ಸೇರಿ ಹತ್ತು ಗಂಟೆಗೆ ಇನಾಗ್ರೇಷನ್ ಮಾಡಿ ಫ್ಲಾಗ್ ಹಾರಿಸಿದ್ರು.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ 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 ಹ್ಞೂ
ಅಲ್ಲಿಂದ ಸಮಸ್ಯೆ ಏನಿಲ್ಲ. ಈಗ ನಾವು ಯಾರನ್ನ ಕರೆದ್ರೆ ಯಾರೂ ಬರಲ್ಲ, ನಾವು
ಹ್ಞೂ
ಯಾರು ಬರ್ದೆ ಹೋದ್ರೆ ನಾವೊಂದು ಪಾರ್ಕಲ್ಲಿ ಎಷ್ಟು ಜನ ವಾಕಿಂಗ್ ಇರ್ತಾರೆ ಅಷ್ಟು
ಹ್ಞೂ ಹ್ಞೂ
ಅದರ ಸೀನಿಯರ್ ಇರ್ತಾರೆ, ಅವ್ರನ್ನ ಕರೆದು ಫ್ಲಾಗ್ ಹಾರಿಸ್ತೀವಿ. ಬಾಕಿ ಎಲ್ಲರೂ ಕರೆದು ಒಂದು ಸ್ವೀಟು ಒಂದು ಟಿಫನ್ ಯಾರು ಕೊಟ್ಬಿಟ್ಟು, ಯಾರು ಕರೆದು ಬರಲ್ಲ ಸರ್.
ಸೀನಿಯರ್ ಯಾರು ಇರ್ತಾರೆ ಅವ್ರ ಕೈಲಿ ಇದು ಮಾಡಿ.
ನಾವು ಏರಿಯಾ ಕಾರ್ಪೊರೇಟರ್ ಕೂಡ ಹೇಳ್ದೋ, ಅವರು ಕೂಡ ಕಾರ್ಪೊರೇಷನ್ಗೆ ಹೋಗ್ಬೇಕು, ನಮ್ಗೆ ಆಗಲ್ಲ ಅಂದರು.
ಹ್ಞೂ ಹ್ಞೂ
ಇದನ್ನೇನಾದರೂ ಸರ್ಕಾರದಿಂದಲೇ ಒಂದು ಹುತಾತ್ಮ ಯೋಧನ ಪಾರ್ಕು ವೀರಯೋಧ ಅಂತ ಇದೆ, ನಮ್ಮ ಸ್ವಂತ ಏನಿಲ್ಲ, ಕಾರ್ಪೊರೇಷನ್ ನಿಂತ್ಕೊಂಡು ಅವತ್ತೊಂದು ದಿವಸ ಒಂದು ಅವ್ರು ಏನು ಫ್ಲಾಗ್ ಹಾರಿಸೋ ಸಾಕು, ನಾವು ಸಪೋರ್ಟ್ ಮಾಡಿದ್ವಿ.
ಹೌದು. ಹ್ಞೂ
ಯಾಕೆ ಇಪ್ಪತ್ತೊಂದು ವರ್ಷ ನಾವೇ ಇಪ್ಪತ್ತು ವರ್ಷ ನಾವೇ ಮಾಡ್ಕೊಂಡ್ಬಂದಿದ್ದೀವಿ, ಇನ್ನು ಮುಂದೆ ಆದರೂ ಅವ್ರು ಮಾಡಲಿ ಅಂತ ನಾವು ಕೇಳ್ತೀವಿ.
ಹ್ಞೂ
ಅಲ್ಲ, ನಮಗೇನು ಸಮಸ್ಯೆ ಆಗಲ್ಲ, ಯಾಕೆ ನಮ್ಮದನ್ನು ನಾವೇ ಮಾಡಿದ್ರೆ ಅದಕ್ಕೆ ಬೆಲೆ ಇರಲ್ಲ
ಹ್ಞೂ ಸರ್. ಆ್ಯಕ್ಚುಲಿ ನಾವು ಆಚ ಕಡೆಯಿಂದ ನೋಡೋ ಒಂದು ಸ್ಟೋರಿನೇ ಬೇರೆ. ಒಬ್ಬ ಸೋಲ್ಜರ್ ಸತ್ತ ಅಂತ ಅಂದರೆ ನಮಗೇನಂದ್ರೆ ಒಂದು ಫೀಲಿಂಗ್ ಪ್ರೌಡ್ ಮೂಮೆಂಟು
ಸರ್. ಸರ್ ನೀವೇನು
ಅದು ಒಂದು ವರ್ಷದ ಅಷ್ಟೇ. ಒಂದು ವರ್ಷ ಆಮೇಲೆ ನೀನು ಯಾರು ನಾನು ಯಾರು.
ಒಂದು ವರ್ಷ ಇಲ್ಲ ಸರ್, ಒಂದು ವರ್ಷ ಇಲ್ಲ ಸರ್, ಒನ್ ಮಂತ್ ಅವ್ನು ಫ
ಈಗ
ಅಷ್ಟೇ.
ಅವನ ಫೈನಲ್ ಸೆಟ್ಲ್ಮೆಂಟ್ ಆಗೋವರೆಗೆ ಅವನ ಸೋಲ್ಜರು ಸತ್ತ ಆಫೀಸರ್ ಬರ್ತಾ ಇರ್ತಾರೆ.
ನಾನು ಆಲ್ರೆಡಿ ಪೊಲೀಸ್ ಸೆಲೆಕ್ಷನ್ ಆದೆ.
ಲಾಯರ್ ಆಗಿದ್ದರು.
ಹ್ಞೂ
ಹೋಗಿ ಇಂಟ್ರಿಗೆ ಹೋಗ್ಬಿಟ್ಟು ಒಂದು ಬೊಲೆರೋ ಗಾಡಿ ಡೋರ್ ತೆಗೆದು ಹತ್ತಿ ನೋಡುವಾಗಲೇ ಬೇಡ ಹೋಗಪ್ಪ ಅಂದರು.
ಅಯ್ಯೋ.
ಆಯಿತಾ, ಒಟ್ಟು ಎರಡು ಸಾವಿರ ಜನ ಬಂದಿದ್ದರು, ಮೂರು ವೇಕೆನ್ಸಿ ಇತ್ತು.
ಹ್ಞೂ
ಕರೆದ್ಬಿಟ್ಟು ಇಲ್ಲಿ ಟೆಂಪ್ರರಿ ನಾಲ್ಕು ಸಾವಿರ ರೂಪಾಯಿ ಕೆಲಸ ಮಾಡಿದ್ರೆ ಅವ್ರು ಪರ್ಮನೆಂಟ್ ಮಾಡ್ಕೋತಾ ಇದ್ದೀವಿ, ಏನು ಬೇಜಾರು ಮಾಡಿತ್ತು ಪುನಃ ಹೇಳಿ ವಾಪಸ್ ಕಳಿಸ್ಬಿಟ್ರು ನಮ್ಮನ್ನ.
ಹ್ಞೂ
ಎಲ್ಲಿ ಇಂಟ್ರಿಗೆ ಸುಮ್ಮನೆ ಸರ್, ಇಂಟ್ರ್ ಬೇರೆ ನಾಮಕಾವಸ್ಥೆ ಅಷ್ಟೇ, ಅದು ಎಲ್ಲ ಮೊದಲೇ ಫಿಕ್ಸ್ ಆಗಿರ್ತದೆ, ಏನೋ ಮಾಡಬೇಕು ಮಾಡ್ತಾರೆ ಅಷ್ಟೇ.
ಎಲ್ಲಿ ಹೋದ್ರು ಇಂಟರ್ವ್ಯೂ. ಹಾಂ.
ಹೈಕೋರ್ಟ್ ನಾನು ಸುಮಾರು ಕಡೆ ಕರ್ಕೊಂಡು ನನಗೆ ಕೊಯಮತ್ತೂರು ಹೋಗಿದ್ದೆ sir.
ಹ್ಞೂ ಹ್ಞೂ ಹ್ಞೂ
One ten T A battalion ಅಂತಿದೆ, ಸ್ವಲ್ಪ ಹ್ಯಾಂಡಿಕ್ರಾಫ್ಟ್ಸ್ ಅಂಥವ್ರೆಲ್ಲ ಇಟ್ಕೋತಾರೆ ಅಲ್ಲಿ.
ಓಕೆ.
ಅಲ್ಲಿ ಕರ್ಕೊಂಡೋದೆ.
ಹಾಂ
ಅಲ್ಲಿ ಕರ್ಕೊಂಡು ಹತ್ತು ದಿವಸ ಟ್ರೈನಿಂಗ್ ಮಾಡಿಬಿಟ್ಟು ನೀ ಚೆನ್ನಾಗಿದೆ ಬೇಡ ಹೋಗಪ್ಪ ಅಂದರು.
ಹಾಂ
ಹತ್ತು ದಿವಸ ಊಟ ತಿಂದಿದ್ದೆ ಬಂದಿದ್ದು ಅಷ್ಟೇ ಬಂದಿದ್ದೆ ನಾನು ಸರ್.
ಥೂ.
ಮಗನಿಗೆ ಹೈಕೋರ್ಟ್ಲು ಅಲ್ಲಿ ಟ್ರೈ ಮಾಡೋದು.
ಹ್ಞೂ ಹ್ಞೂ
ಒನ್ ಟೆನ್ ಟಿ ಎ ಬೆಟಲ್ ಅಂತ ಕೊಯಮತ್ತೂರಲ್ಲಿದೆ.
ಹ್ಞೂ
ಅಲ್ಲಿ ಜಮ್ಮುವಿಂದಲೇ ಒಬ್ಬರು ಕರ್ನಲ್ ರಾಯ್ ಅಂತ ಹೇಳೋರು ರೆಕಮೆಂಡ್ ಮಾಡಿ ಕಳಿಸಿದ್ರು.
ಹ್ಞೂ
ಇವ್ರ ಅಣ್ಣ ಆರ್ಮಿಲಿ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾನೆ, ಅದರಿಂದ ಇವನಿಗೆ ಒಂದು ಕೆಲಸ ಕೊಡಿ ಅಂತ.
ಹ್ಞೂ ಹ್ಞೂ
ಇವನ ನೋಡ್ಬಿಟ್ಟು ಇಷ್ಟೇ ಆ್ಯಕ್ಟಿವ್ ಆಗಿದ್ದಾನೆ, ಇವನು ಯಾಕೆ ಇಲ್ಲೆಲ್ಲ ಅಂಗವಿಕಲರು ಇರೋದು, ಸ್ವಲ್ಪ ಸ್ವಲ್ಪ ವೂಂಡೆಡ್ ಆಗಿರೋರು ಬೇಡ ಅಂತೇಳಿ ಹತ್ತು ದಿವಸ ಊಟ ಗೀಟ ಕೊಟ್ಟರು.
ಹ್ಞೂ ಹಾಂ
ಚೆನ್ನಾಗಿ ಓಡಾಡ್ಕೊಂಡಿದ್ದ. ಇವನು ಬೆಳಗ್ಗೆ ಟ್ರೈನಿಂಗ್ ಹೋಗೋ, ಅದೇ ಓಡ ರನ್ನಿಂಗ್ ಗಿನ್ನಿಂಗ್ ಅದಕ್ಕೆಲ್ಲ ಹೋಗೋ, ವಾಪಸ್ ಬರೋವ.
ಹ್ಞೂ
ಸಾಯಂಕಾಲ ಬಂದ ತಕ್ಷಣ ಒಳ್ಳೆ ಊಟ ಸಿಕ್ಕೋದು, ಊಟ ಮಾಡಿ ಮಲಗ್ತಿದ್ದೆ.
ಹ್ಞೂ
ಮತ್ತೆ ಪುನಃ ಬೆಳಗ್ಗೆ ಒಂದು ಟ್ರೈನಿಂಗ್ ಹೋಗೋದು, ನಾನು ಸಿಟಿ ಸುತ್ಕೊಂಡಿರ್ತಿದ್ದೆ. ಹತ್ತು ದಿವಸ ಇದ್ದೆ ಅಲ್ಲಿ.
ಹ್ಞೂ
ಅವ್ರು ಚೆನ್ನಾಗಿದೆಯಲ್ಲಪ್ಪ, ನೀವು ಆರ್ಮಿಗೆ ಹೋಗು ಬೇಡ ಅಂದರು.
ಅಯ್ಯೋ, ಅಲ್ಲ, ಚೆನ್ನಾಗಿದ್ರು ಕಷ್ಟ, ಚೆನ್ನಾಗಿಲ್ದಲೇ ಇದ್ರೆ ಕಷ್ಟ.
ಪೊಲೀಸ್ ಸರ್ ಅವ್ರೇನಂದರು, ಇವ್ನು ಚೆನ್ನಾಗಿದ್ದಾನೆ, one ten T A battalion ಬೇಡ, ಇವನು ಆರ್ಮಿಗೆ ಸೇರಿಸ್ಬಿಡಿ ಅಂತ.
ಹ್ಞೂ
ಅದ್ರ ಸಂಬಳ ಕಡಿಮೆ ಸ್ವಲ್ಪ, ಇದ್ರಲ್ಲಿ ಹತ್ತು ಸಾವಿರ ಇದ್ದರೆ ಒಂದು ಎಂಟು ಸಾವಿರ ಇರ್ತದೆ ಅದರಲ್ಲಿ, ಸ್ವಲ್ಪ ಉಂಡೆಡು ಅದರಲ್ಲಿ.
ಹಾಂ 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 ಗೊತ್ತಾಯ್ತು.
ಮತ್ತು ಆರ್ಮಿಯಿಂದ ಉಂಡೆಡ್ ಆದರೂ ಸಣ್ಣ ಪುಟ್ಟ ಆದರೆ ಸಣ್ಣ ಪುಟ್ಟ ಸ್ವಲ್ಪ ಒಂದು ಬೆರಳು ಹೋಯ್ತು, ಒಂದು ಸ್ವಲ್ಪ ಕುಂಟ ಅಂತವನ್ನೆಲ್ಲ ಕಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಡ್ಯಾಮೇಜ್ ಆದರೆ ಅವ್ನ ಮೆಡಿಕಲ್ ಬೋರ್ಡಲ್ಲಿ ಕಳಿಸ್ಬಿಡ್ತಾರೆ. ಹಾಗೆ ಅಲ್ಲೂ ಟ್ರೈ ಮಾಡಿದೆ ಸರ್, ಪೊಲೀಸಿಗೆ ಟ್ರೈ ಮಾಡಿದೆ, ಹೈಕೋರ್ಟ್ಲಿ ಜಡ್ಜಿ ಟ್ರೈ ಮಾಡಿದೆ, K S R C try ಮಾಡಿದೆ.
ಹ್ಞೂ
ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರೆ ಹೊರತು ದುಡ್ಡು ಎಷ್ಟು ಕೊಡ್ತೀರಾ? ದುಡ್ಡು ಕೊಡು, ನಾನು ದುಡ್ಡು ಕೊಡೋ ಕೊನೆಗೆ ಅದಕ್ಕೂ ಬಂದೆ ಸರ್.
ಹ್ಞೂ
ಒಂದು ಡಿ ಗ್ರೂಪ್ ಕಸ ಗುಡಿಸೋದು ಚಿಂತೆ ಇಲ್ಲ, ಅಪಾರ್ಟ್ಮೆಂಟ್ ಆಗಲಿ ನಾನು ದುಡ್ಡು ಕೊಟ್ಬಿಡ್ತೀನಿ ಅಂದೆ.
ಹ್ಞೂ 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 ಹ್ಞೂ
ಅವ್ನು ಅಪಾರ್ಟ್ಮೆಂಟ್ ಆರ್ಡರ್ ಕೈ ಕೊಟ್ಟರೆ ದುಡ್ಡು ಕೊಡ್ತೀನಿ, ಕಷ್ಟ ಅಂತ ನಾಳೆ ಬಿಟ್ಟು ಬಂತು ಕೇಳಲ್ಲ ಅಂದೆ.
ಹ್ಞೂ
ಒಳ್ಳೊಳ್ಳೆ ನ್ಯಾಷನಲ್ ಚಾನಲ್ ಅವರೇ ಕೇಳಿದ್ರು, ಎಷ್ಟು ಕೊಡ್ತೀರಿ ಅಂತ. ಐದು ಲಕ್ಷ ಕೇಳಿದ್ರು, ಜಾಸ್ತಿ ಅಲ್ಲ, ಐದು ಲಕ್ಷ ಕೇಳಿದ್ರು.
ಹ್ಞೂ ಹ್ಞೂ
ಒಳ್ಳೆ ಗೌರ್ಮೆಂಟು ಆರ್ ಟಿ ಆಗಲಿ ಬೇರೆ ಕಡೆ ಮಾಡ್ಕೊಡ್ತೀನಿ, ಒಳ್ಳೆ ಒಳ್ಳೆಯವರೇ.
ಹ್ಞೂ
ಆಮೇಲೆ ನಾನಂದೆ ಫಸ್ಟ್ ಕೊಡಲ್ಲ ಸರ್, ಫಸ್ಟ್ ಫಸ್ಟ್ ಕೆಲಸ ಮಾಡಿಕೊಡಿ, ಅಪಾರ್ಟ್ಮೆಂಟ್ ಆರ್ಡರ್ ಬಂದು ಕೊಡ್ತೀನಿ, ಈ ಹೋಗ್ರಿ ಹೋಗ್ರಿ ಅಂದರು.
ಫಸ್ಟ್ ಕೆಲಸ ಮಾಡಿಕೊಡಿ.
ನೀವು ಹೇಳೋ ಮಾತಾಯಿದು ಅಂತೇಳಿ ಒಟ್ಟಿಗೆ ದುಡ್ಡು ಕೊಡ್ಬೇಕಂತ ಅವ್ರಿಗೆ. ಒಳ್ಳೆಯವರೇ, ಬೇರೆ ಏನೋ
ಯಾಕೆ ಸರ್ ಹಿಂಗೆ ಸೈನಿಕರ ಫ್ಯಾಮಿಲಿಗಳಿಗೆ ಯಾಕೆ?
ಸರ್ ತಿಳ್ ನೀವು ಸೈನಿಕರ ಫ್ಯಾಮಿಲಿ ಅಂದರೆ ಅವರಿಗೆ ತುಂಬ ದುಡ್ಡು ಬಂದಿದೆ ಅಂತ ಗೊತ್ತಿರ್ತದೆ ಅವ್ರಿಗೆ, ತುಂಬ ದುಡ್ಡು ಬಂದಿದೆ ಅಂತ ಗೊತ್ತಿರ್ತದೆ ಅವ್ರಿಗೆ.
ಹಾಂ ಹಾಂ
ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂದರೆ ಸೈನಿಕರ ಫ್ಯಾಮಿಲಿ ಈಗ ಟಿ ವಿಲಿ ನೋಡ್ತಾರಲ್ಲ, ಹಾಂ ಸರ್ ರಾಜ್ಯ ಸರ್ಕಾರದಿಂದ ಹತ್ತು ಲಕ್ಷ ಅಲ್ಲ ಐದು ಲಕ್ಷ ಸಿಗ್ತದೆ ಅಂತ ಬರ್ತದಲ್ವ, ಈಗ ಇವರು ದುಡ್ಡು ಬಂದಿದೆ ಅಂತ ತಿಳ್ಕೊತಾರೆ.
ಅಲ್ಲ. ಹಾಂ ಹಾಂ ಹೌದು. ಹಾಂ ಹಾಂ
ಅದಕ್ಕೆ ಈ ಹೆಂಗಸರಿಗೆ ಐ ಒಂದು ಹತ್ತು ಹದಿನೈದು ಲಕ್ಷ ದುಡ್ಡು ಬಂದು ದೊಡ್ಡ ಅಮೌಂಟ್ ಅವರಿಗೆ.
ಹಾಂ
ಅವರು ಮುಗ್ಧರವರು, ಅದನ್ನ ಏನು ಮಾಡಬೇಕಂತ ಗೊತ್ತಿರಲ್ಲ ಅವರಿಗೆ.
ಹೌದು. ಹ್ಞೂ
ಹಾಗಾಗಿ ಅವರ ಬಂದು ಕೇಳ್ತಾರೆ, ನಿಮ್ಮ ಮಗನಿಗೆ ಒಂದು ಒಳ್ಳೆ ಕೆಲಸ ಕೊಡ್ತೀನಿ, ಇಲ್ಲ ನಿಮ್ಮ ಮಗಳಿಗೆ ಕೆಲಸ ಕೊಡ್ತೀನಿ ಕೊಟ್ಬಿಡಿ ಅಂತಾರೆ.
ಹ್ಞೂ ಹ್ಞೂ
ಹಾಗಾಗಿ ಕೆಲವರು ಕೊಟ್ಬಿಡ್ತಾರೆ. ನಾನು ಕೊಟ್ಟು ಇವತ್ತಿನ ದಿವಸ ಅಂತದೆ ಕೊಟ್ಟಿದ್ದೆ ಒಂದು ಲೈಫ್ ಸೆಟ್ಲ್ ಆಗ್ತಿತ್ತು ಅಂತ ಅಂತದೆ ಅನಿಸುತ್ತೆ.
ಅನಿಸುತ್ತೆ.
ಯಾಕಂದರೆ ಎರಡು ಲಕ್ಷ ನಮ್ಮ ಹತ್ರ ಇತ್ತು, ಇಲ್ಲ ಅಂತಲ್ಲ.
ಹ್ಞೂ
ಆ ಎರಡು ಲಕ್ಷ ಈಗ ಅವ್ನು ರಿಟೈರ್ಡ್ ಆಗಿದ್ರು ಕೂಡ ಒಂದು ಇಪ್ಪತ್ತು ಲಕ್ಷ ದುಡ್ಡು ಬರೋದು, ಒಂದು ಮೂವತ್ತು ಸಾವಿರ ಪೆನ್ಷನ್ ಬರ್ತದೆ, ಒಂದು ಲೈಫ್ ಸೆಟ್ಲ್ ಆಗ್ತಿತ್ತಾ?
ಹೌದು ಹೌದು.
ಅವನ್ನ ಕೆಲಸ ಕೊಡಿದ್ರು ನಂಗೆ ಬೇಜಾರಿಲ್ಲ, ಅವ್ನು ಫಿಟ್ನೆಸ್ ಇಲ್ಲ ಅಂದಿದ್ದು ನಂಗೆ ಬೇಜಾರಾಯ್ತು ಸರ್. ಅದು
ಅಲ್ಲ, ಖಡಕ್ಕಾಗಿದ್ದಾರೆ ನಿಮ್ಮ ಮಗ.
ಅಲ್ಲ, ಫಿಟ್ನೆಸ್ ಇಲ್ಲ ಅಂತ ಏನು ಮಾಡ್ತೀರಾ? ಏನು ಫಿಟ್ನೆಸ್ ಇಲ್ಲ ನನಗೆ ಗೊತ್ತಿಲ್ಲಪ್ಪ
ಚೆಸ್ಟು, ಶೋಲ್ಡರು ಎಲ್ಲ ಮೆಷರ್ಮೆಂಟ್ ಮಾಡ್ರಾ?
ಸರ್. ಅವನಿಗೆ ಅವನಿಗೆ ಗನ್ ಲೈಸೆನ್ಸ್ ಇದೆ, ನನ್ನ ಹತ್ರ ಇದೆ, ಅವನ ಹತ್ರ ಗನ್ ಲೈಸೆನ್ಸ್ ಮಾಡಿಕೊಟ್ಟಿದ್ದೇನೆ.
ಹಾಂ
ಅವ್ನು ಬ್ಯಾಂಕಿಗೆ ಗನ್ಮ್ಯಾನಾಗೆ ಹೋಗ್ತಾ ಇರೋದು, ಈಗ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾನೆ.
ಓಕೆ. ಹಾಂ ಓಕೆ. ಹಾಂ
ಆಯಿತಾ, ಡ್ರೈವಿಂಗು ಆಲ್ರೌಂಡ್ ಎಲ್ಲ ಗೊತ್ತಿದೆ, ಟೂ ವೀಲರ್ ಟೆನ್ ವೀಲರ್ವರೆಗೂ ಓಡಿಸ್ತಾನೆ, ವಿತ್ ಲೈಸೆನ್ಸ್ ಇದೆ.
ಹ್ಞೂ
ಆಯಿತಾ, ಯಾವ್ದಾದ್ರು ಒಂದು ಕೆಲಸ ಕೊಡ್ಬೋದು ಅವನಿಗೆ, ಯಾವುದೂ ಇಲ್ಲ ಅಂದರು. ಫಿಟ್ನೆಸ್ ಎಲ್ಲರೂ ಹೆಂಗೆ ಕೊಡೋದು ಅಂದರು. ಕುಮಾರಸ್ವಾಮಿಯವರು ಮಾಡಿಕೊಡ್ತಾರೆ ತುಂಬ ಆಸೆ ಪಟ್ಟಿದ್ದೆ ಸರ್ ನಾನು. ಅವ್ರು ಹೇಳಿದ್ರೆ ಸುಲಭ ಅಲ್ಲ, ಅಲ್ಲಿಗೆ ಬನ್ನಿ. ಅವರು ಹೆಲಿಕಾಪ್ಟ್ರಲ್ಲಿ ಹೋಗೋದು ಸರ್, ನಾವು ಬೈಕಲ್ಲಿ ಹೋಗೋದು. ಸುತ್ತೂರಿಗೆ ಹೋದ್ರೆ ಸುತ್ತೂರಲ್ಲಿ ಅವರು ಕಂಡಾಗ ಗುರುತಿಸ್ತಾಯಿದ್ರು, ಏ ಹೆಂಗಸು ಮತ್ತು ಅಮ್ಮನ ಈಚೆ ಕಳಿಸ್ರಿ ಅಂತಿದ್ರು ಅವರು. ಕಳಿಸಿ ಮಾತಾಡ್ತಾಯಿದ್ರು, ನೀವು ಬೆಂಗ್ಳೂರಿಗೆ ಬನ್ನಿ ಅಂತಿದ್ರು. ಬೆಂಗ್ಳೂರಿಗೆ ಹೋದ್ರೆ ಅಲ್ಲೂ ಕರೆದು ಹತ್ತು ಗಂಟೆ ರಾತ್ರಿ ಸರ್ ಬೆಂಗಳೂರಿನಲ್ಲಿ ಹೋಗಿ ಮಾತಾಡಿಸಿ, ಯಾವುದೋ ಫ್ಯಾಕ್ಟ್ರಿಲಿ ಪೀಣ್ಯದಲ್ಲಿ ನಾಲ್ಕು ಸಾವಿರ ಸಂಬಳಕ್ಕೆ, ನಾಲ್ಕು ಸಾವಿರ ಅಲ್ಲೇ ಹೋಗ್ಬೇಕು, ಇಲ್ಲೇ ಯಾವುದೋ ಡ್ರೈವಿಂಗ್ ಮಾಡ್ಕೊಂಡಿದ್ರು ಕೂಡ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಸಿಗ್ತದೆ. ಹೋಗಲಿಲ್ಲ ಕೊನೆಗೆ. ಈ ಆರ್ಮಿ ಸತ್ ಜನ ಪಬ್ಲಿಕ್ ತಿಳಿದಷ್ಟು ಸುಲಭ ಆಗಿಲ್ಲ ಸರ್. ಪಬ್ಲಿಕ್ ಏನೋ ತಿಳ್ಕೊಂಡ್ಬಿಟ್ಟಿದ್ದಾರೆ, ಇವ್ರ ಫ್ಯಾಮಿಲಿ ತುಂಬ ರಾಯಲ್ ಆಗಿದೆ, ಚೆನ್ನಾಗಿದೆ ಅಂತೇಳಿ.
ಹೌದು,
ಅವ್ರ ಮನಸ್ಸಿಗೆ ಹುಳ ಬಿಟ್ಟಿರ್ತಾರೆ, ಕೊರಿತಾ ಇರ್ತದೆ ಒಳಗಿಂದ. ಅದು ಮರ ಕುಟುಕೋ ಥರ ನೋಡ್ಲಿಕ್ಕೆ ಚೆನ್ನಾಗಿರ್ತಾರೆ. ಯಾರಾದರೂ ಆ ವಯಸ್ಸು ಮಕ್ಕಳು ನೋಡಿದ್ರೆ ಅವ್ರಿಗೆ ಅಯ್ಯೋ ಅನ್ನಿಸ್ತದೆ, ನನ್ನ ಮಗ ಇದ್ರೆ ಹಿಂಗಿರೋನು ಹೀಗಿರೋನು. ಯಾರೋ ಮೊಮ್ಮಕ್ಕಳು ನೋಡಿದ್ರೆ ಅವ್ರ ಜೊತೆ ಮಕ್ಕಳು ಸರ್, ಅವರು ಪ್ರತಿ ಕ್ಷಣ ಕೂಡ ಶಾಲೆಗೆ ಹೋಗೋದಿಲ್ಲ, ಈ ಮಕ್ಳು ಕರ್ಕೊಂಡ್ರೆ ಹೋಗೋದಿಲ್ಲ.
ಪ್ರತಿ ಕ್ಷಣ ನೋವಲ್ಲೇ ಇರ್ತೀರಲ್ಲ.
ಮತ್ತು ಆರ್ಮಿ ಫಂಕ್ಷನ್ ಬಂದ್ರಂತೂ ಫುಲ್ ಹತ್ಕೊಂಡು ಎರಡು ದಿವಸ ಹತ್ಕೊಂಡಿರ್ತಾರೆ, ಆ ಡ್ರೆಸ್ ಕಾಣೋಗಿ ಅಳ್ತಾರೆ. ಈಗ ಅವ್ರ ಫ್ರೆಂಡಲ್ಲೇ ಬರ್ತಾರೆ, ಇದ್ದಲ್ಲಿ ಬಂದಾಗ ಬರ್ತಾರೆ, ಒಂದು ಬಾಟ್ಲಿಗೆ ಏನೋ ಗಿಫ್ಟ್ ತಂದು ಕೊಡ್ತಾರೆ, ಅಮ್ಮ ಚೆನ್ನಾಗಿದ್ದೀರಾ ಅಂತ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ತಾರೆ. ಅವ್ರು ಬಂದಾಗೆಲ್ಲ ಅಳ್ತಾರೆ. ಅವ್ರು ಏನು ಮಾಡ್ತಾರೆ, ಬರ ನನಗೆ ಫೋನ್ ಮಾಡಿಬಿಟ್ಟು ಬನ್ನಿ ಇಲ್ಲಿ ಮಾತಾಡ್ಸ್ಕೊಂಡು ಹೋಗಿ ಅಂತಾರೆ ಅವರು, ಅವ್ನ ಫ್ರೆಂಡೆಲ್ಲ. ತುಂಬ ಕಷ್ಟ ಇದೆ ಸರ್. ಸರ್ ಆರ್ಮಿಯಲ್ಲಿ ಒಂದು ಬಾರ್ಡ್ರಲ್ಲಿ ಒಂದು ತ್ರೀ ಅವರ್ಸ್ ಡ್ಯೂಟಿ ಮಾಡ್ತೀನಿ ಅಂದರೆ ಒಂದು ತ್ರೀ ಅವರ್ಸಿಗೆ ಒಂದು three hundred to five hundred rounds fire ಮಾಡ್ತಾನೆ ಸರ್.
ಹಾಂ,
ಯಾಕೆ ಯಾಕೆ ಅಂದರೆ ಒಬ್ಬ ಇಲ್ಲಿರ್ತಾನೆ, ಈಗ ಆಪೋಸಿಟ್ ಬಿಟ್ಟು ಆ ಬಾರ್ಡ್ರಲ್ಲೂ ಫೈರ್ ಮಾಡ್ತಾರೆ.
ಸುಮ್ಮನೆ. ಹಾಂ,
ಫೈರ್ ಮಾಡಲಿಲ್ಲ ಅಂದರೆ ಅಲ್ಲಿ ಡ್ಯೂಟಿ ಮಾಡಿಲ್ಲ ಅಂತ. ಈ ಶಬ್ದ ಇಲ್ಲ ಫೈರ್ ಮಾಡಿದ್ರೆ ಇನ್ನೊಬ್ಬ ನೆಕ್ಸ್ಟ್ ಒಂದು ಇರ್ತಾನೆ, ಅವ್ನು ಫೈರ್ ಮಾಡ್ತಾನೆ, ಅಂದರೆ ಅವನು ಎಚ್ಚರಾಗಿದ್ದಾನೆ ಅಂತ. ನೆಕ್ಸ್ಟ್ ಹೋದ್ರೆ ಇನ್ನೊಬ್ಬ ಫೈರ್ ಮಾಡ್ತಾನೆ. ಇದನ್ನೆಲ್ಲ ಕೇಳಿ ಆಪೋಸಿಟ್ ಬಿಟ್ಟು ಬಾರ್ಡ್ರನವರು ನಮ್ಮ ವೈರಿಗಳಿರ್ತಾರೆ, ಅವರು ಫೈರ್ ಮಾಡ್ತಾ ಇರ್ತಾರೆ. ಸುಮ್ಮನೆ ಸೌಂಡ್ ಎಚ್ಚರ ಇದ್ದೀವಿ ಅಂತ ಫೈರ್ ಮಾಡಲಿಲ್ಲ ಅಂತ ನುಗ್ಬಿಡ್ತಾರೆ ಅವ್ರೊಳಗಡೆ.
ಓ, ಹಾಂ, Every one hour ಫೈರಾ?
ಯಾವಾಗ ಶಬ್ದ ಬರಲಿಲ್ಲ ಆಗ ಒಳಗೆ ಬಂದ್ಬಿಡಿ. Any time any town round fire ಆಗ್ತಾ ಇರ್ತಾರೆ ಸರ್. ಅಲ್ಲಿ ದೀಪಾವಳಿ ಪಟಾಕಿ ಹಾರಿಸಿದಾಗೆ ಗುಂಡು ಕೇಳ್ತಾ ಇರ್ತಾರೆ ಸರ್. ಜನವರಿ ಟ್ವೆಂಟಿ ಸಿಕ್ಸ್ತ್ ಪೆರೇಡಿಗೆ ಅಟೆಂಡ್ ಆಗಿದೆ ಅವನು ಎರಡು ಸಾವಿರದ ನಾಲ್ಕರಲ್ಲಿ.
ಹಾಂ ಹಾಂ,
ಆಗ ಎರಡು ಸಾವಿರದ ನಾಲ್ಕರಲ್ಲಿ ಗುಜ ಗುಜರಾತಲ್ಲಿ ಭೂಕಂಪ ಆಯಿತು ನೋಡಿ, ಫ್ಲಡ್ ಆಯ್ತಲ್ಲ, ಆ ಟೈಮಲ್ಲಿ ಇವರಿಗೆ ಒಂದೂವರೆ ಲಕ್ಷ ಪ್ರೈಸ್ ಬಂದಿತ್ತು ಸರ್.
ಹ್ಞೂ
ಅದರಲ್ಲಿ ಈ ಫಸ್ಟ್ ಬಂದಿದ್ದಕ್ಕೆ ಎಮ್ ಆರ್ ಸಿ ಬಿ ಇದು ಫಸ್ಟ್ ಬಂದಿತ್ತು.
ಹ್ಞೂ
ಆ ದುಡ್ಡನ್ನ ಅವರಿಗೆ ಡೊನೇಟ್ ಮಾಡಿದರು. ಅದ್ರ ಪ್ರಕಾರ ಒಂದು ಕೋಟ್ ಕೊಟ್ಟಿದ್ದಾರೆ, ಆ ಕೋಟ್ ಮನೇಲಿ ಇಟ್ಟಿದ್ದೀವಿ ಸರ್ ಇವತ್ತು ಕೂಡ. ಅವನಿಗೆ ಆ ಪರೇಡ್ನಲ್ಲಿ ಯಾರು ಭಾಗವಹಿಸಿದ್ರು ಅವ್ರಿಗೊಂದು ಕೋಟ್ ಡೊನೇಟ್ ಮಾಡಿದ್ದಾರೆ, ಅದನ್ನ ಇವತ್ತು ನಾವು ಇಟ್ಟಿದ್ದೀವಿ. ಮತ್ತು ಆ ದುಡ್ಡು ಏನು ಬಂತು ಅದನ್ನ ಗುಜರಾತ್ ಫ್ಲಡ್ಡಿಗೆ ಅವ್ರು ಕೊಟ್ಬಿಟ್ರು ಸರ್. ಅದರಲ್ಲಿ ಗ್ರೂಪಲ್ಲಿ ಒಂದು ಏಳು ಜನರಿಗೆ ಪೆರೇಡ್ ಮಾಡಿದ್ರೆ ಅವರಿಗೆ ಪ್ರೈಸ್ ಸಿಕ್ಕಿದೆ ನೋಡಿ ಸರ್, ಇಂಡಿಪೆಂಡೆಂಟ್. ಇಲ್ಲಿದೆ ಜಮ್ಮು ಕಾಶ್ಮೀರದಲ್ಲಿ ಸರ್ವಿಸ್ ಮಾಡಿದ್ದಾರೆ ಬಾರ್ಡ್ರಲ್ಲಿ.
ಏನು ಹೇಳಿ? ಹಾಂ,
ಒಂದು ವರ್ಷಕ್ಕೆ ಒಂದು ಮೆಡಲ್ ಕೊಡ್ತಾರೆ, ಒಂದು ವರ್ಷ ಸರ್ವಿಸ್ ಮಾಡಿದರೆ. ಅವನು ಎರಡು ವರ್ಷ ಮಾಡಿದ್ದ, ಎರಡು ಮೆಡಲ್ ಕೊಟ್ಟಿದ್ದಾರೆ
ಜಮ್ಮು ಕಾಶ್ಮೀರಲ್ಲಿ ಕೊಟ್ಟಿರೋದಾ?
ಸರ್.
ಏನಕ್ಕೆ ಸರ್ ಅದು?
ಇದು ಅಲ್ಲಿ ಸರ್ವಿಸ್ ಮಾಡಿ ಒಂದು ಏನೋ ಇನ್ಸಿಡೆಂಟ್ ಆದರೆ ಯಾರಾದರೂ ಅಟ್ಯಾಕ್ ಮಾಡ್ತಾರಲ್ಲ, ಅದರಲ್ಲಿ ಸಿಗ್ತದೆ ಸರ್.
ಹಾಂ,
ಇದು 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 ಎರಡು ಒಟ್ಟಿಗೆ ಅವರು ಕಳಿಸ್ಕೊಟ್ರು ಸರ್ ಇಲ್ಲಿಗೆ.
ಯಾರು?
ಅಲ್ಲಿ ಆರ್ಮಿನ ತಂದು ಕೊಟ್ಟರು ಮೆಡಲ್ ನೋಡಿ. ಇದು
ಏನು ಮೆಡಲ್ ಸರ್ ಇದು?
ಇದು ಸೇನಾ ಮೆಡಲ್ ಅಂತ ಹೇಳ್ತಾರೆ ಏನೋ.
ಹಾಂ, ಓಕೆ, ಬ್ಯಾಡ್ಜ್ ಆಫ್ ಸ್ಯಾಕ್ರಿಫೈಸ್, ಅವ್ರ ಪ್ರಾಣ ತ್ಯಾಗ ಮಾಡಿರೋದಕ್ಕೆ ಕೊಟ್ಟಿರೋದು.
ಹೌದು ಹೌದು ಸರ್, ಹೌದು ಸರ್. ಮೋದಿದೊಂದು ಕೊಟ್ಟರೆ ಅದಿಲ್ಲದು ಮೋದಿದು. ಹಾಂ
ಒಳಗಿದೆ, ಧೂಳು ಜಾಸ್ತಿ ಆಗುತ್ತೆ, ಅವ್ರು ಕ್ಲೀನ್ ಮಾಡಿಲ್ಲ.
ಸರ್, ಮೋದಿಯಿಂದ ಒಂದು ಇಡೀ ಆರ್ಮಿಲಿ ಯಾರು ಎಕ್ಸ್ಪರ್ಟ್ ಆಗಿದ್ದಾರೆ ಸರ್, ಇದೆ ಬೆಟಲ್ ಗೆಜಾಟಿ ಅವ್ರಿಗೊಂದು ಕೊಟ್ಟಿದ್ದಾರೆ, ಒಂದು ಐದು ಸಾವಿರದ ಮೇಲಾಗ್ಬೋದು.
ಹಾಂ ಹಾಂ ಹ್ಞೂ
ಮನೆ ಮನೆಗೆ ಅದು ಎಷ್ಟು ಗೌರವದಿಂದ ಕೊಟ್ಟರು ಅಂದರೆ ಒಂದು ಇಪ್ಪತ್ತು ಜನ ಬಂದು ಪೆರೇಡ್ ಮಾಡ್ಕೊಂಬಂದು ಅಲ್ಲಿಂದ ಮನೆ ಹತ್ರ ನಿಲ್ಲಿಸಿ ಅವ್ನು ಕೊಟ್ಟು ತೊಗೊಂಡು ಅದೆಲ್ಲ ಒಳಗಿಟ್ಟಿದ್ದಾನೆ.
ಹ್ಞೂ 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 ಏನು ಸರ್ ಇದು?
ಇದು ಈ ಮೆಡಲ್ ಜೊತೆಲೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸೇವೆ ಮಾಡಿದ್ದಕ್ಕೆ.
Okay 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 India Gate ಅಲ್ವಾ ಅದು ಮಾಡಲು?
ಹೌದೌದು, ಅಲ್ಲಿ ಹೆಸರಿದೆ ಒಂದು. ಅವಂದಲ್ಲ, ಯಾರು ಬೆಟಲ್ ಕ್ಯಾಸುಯಾಲಿಟಿ ಇರ್ತಾರೆ ಅವ್ರದ್ದು ಬೆಟಲ್ ಕ್ಯಾಸುಯಾಲಿಟಿ ಓನ್ಲಿ ಎಲ್ಲ ಬ್ಯಾಟಲ್ ಬರೀತಾರೆ ಇರ್ತದೆ ಸರ್.
ಹ್ಞೂ ಎಲ್ಲರದು ಅದೇ ಈಗಲೂ ಬ್ಯಾಟಲ್ ಕ್ಯಾಶುಯಾಲಿಟಿ ಆದರೆ ಎಲ್ಲಾದರೂ ಅವ್ರ ಹೆಸರಲ್ಲಿ ಇರುತ್ತೆ.
ಒಂದು ಮೂರು ವರ್ಷ ನಾಲ್ಕು ವರ್ಷ ಒಂದ್ಸರಿ ಬರೀತಾರೆ.
ಹ್ಞೂ
ಒಂದೆಲ್ಲ ಇದೆ ಸರ್. ಇವರು ಒಂದ್ಸರಿ ಡೆಲ್ಲಿಗೆ ಹೋಗಿದ್ರು ರಾಜಸ್ಥಾನಕ್ಕೆ ಹೋಗುವಾಗ, ಅವ್ರು ಕರ್ಕೊಂಡೋದು ಅಂತ ಕರ್ಕೊಂಡೋಗಿ ತೋರಿಸಿ ಅಲ್ಲಿ ಡ್ಯೂಟಿಯಲ್ಲಿ ಕರ್ನಾಟಕದವ್ರು ಇದ್ರಂತೆ, ಹೆಸರು ಅಂತ ಕೇಳ್ಬಿಟ್ಟು ದೊಡ್ಡ ಸ್ಟಿಕ್ನಲ್ಲಿ ನೋಡಿ ಇಲ್ಲಿದೆ ಹೆಸರು ಅಂತ ತೋರಿಸ್ಕೊಟ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅವನೆಲ್ಲ ಸರ್ವಿಸಲ್ಲಿ ಇದ್ದಿದ್ರೆ
ಅದೇ ಮೇಲೆ ಇತ್ತು.
ಹಾಂ
ಇದರಲ್ಲಿ ಇದೊಂದು ಮತ್ತೆ ಗೋಲ್ಡ್ ಮೆಡಲ್ಲು ಏನಾದರೂ ಒಂದು ಕೊಡೋರು. ಅವನು ಎಕ್ಸ್ಪರ್ಟ್ ಆದಮೇಲೆ ಇದೊಂದು ಕೊಟ್ಟಿದ್ದು ಅಲ್ಲಿ ಆರ್ ಆರಲ್ಲಿ.
ರಾಷ್ಟ್ರೀಯ ರೈಫಲ್ಸ್.
ಹಾಂ,
ಇದು ತುಂಬ ಕಷ್ಟ ಸರ್. ಆರ್ ಆರ್ ಅಂದರೆ ರಾಷ್ಟ್ರೀಯ ರೈಫಲ್ ಅಂತ, ಇದು ಹುಡ್ಕೊಂಡೋಗಿ ಹೊಡೆಯೋದು, ಕಾಯೋದಲ್ಲ
ಹಾಂ
ಎರಡು ವರ್ಷ ಡ್ಯೂಟಿ ಮಾಡಲೇಬೇಕು ಅಲ್ಲಿ ಪಾಕಿಸ್ತಾನ್ ಗೇಟಲ್ಲಿ.
ಹಾಂ ಹೇಳಿ. ಹಾಂ
ಸರ್. ಇದನ್ನು ಆರ್ ಆರ್ ಅಂದರೆ ರಾಷ್ಟ್ರೀಯ ರೈಫಲ್ ಅಂತ.
ಹಾಂ
ಅದರಲ್ಲಿ ಇಪ್ಪತ್ತೈದು ಜನ ಇರ್ತಾರೆ. ಅದರಲ್ಲಿ Q R T one, Q R T ಅಂದರೆ quick reaction team, A N F ಅಂತಂತಾರೆ ನೋಡಿ, ಆ್ಯಂಟಿ ಸಿ ಆ ಥರ.
ಹಾಂ ಹ್ಞೂ
ಇವನು ಎ ಎನ್ ಎಫ್ ಇದು quick reaction Q R T ಒನ್ನಲ್ಲಿದ್ದ.
ಹ್ಞೂ
ಅದರಲ್ಲಿ ಎಲ್ರಿಗೂ ಡ್ರೈವಿಂಗ್ ಗೊತ್ತಿರಬೇಕು, ಶೂಟಿಂಗ್ ಗೊತ್ತಿರಬೇಕು, ಗ್ರಾನೈಟ್ ಗೊತ್ತಿರಬೇಕು, ಪ್ರತಿಯೊಂದು ಕೆಲಸನೂ ಗೊತ್ತಿರಬೇಕು.
ಹ್ಞೂ ಹ್ಞೂ
ಈಗ ಡ್ರೈವರ್ನಾಗ ಆಗಂಗಿಲ್ಲ, ಒಂದು ಗೇಮ್ಸ್ ಆಡ್ತಾ ಇರ್ತಾರೆ, ಒಂದು ಕಡೆ ಕ್ಯಾರಮ್ ಬೋರ್ಡನ್ನು ಆಡ್ತಾ ಇರ್ತಾರೆ.
ಹ್ಞೂ
ಯಾವಾಗ ಆರ್ಡ್ರ್ ಬಂದು ತಿಳಿದು ಬಂದು ಯಾರು ಡ್ರೈವರ್ ಕೊಡ್ತಾರೆ ಅವನೇ ಡ್ರೈವರು, ಯಾರು ಎಲ್ ಎಮ್ ಜಿ ತೊಗೊಳ್ತಾನೆ ಅವನೇ ಎಲ್ ಎಮ್ ಜಿ, ಎಲ್ಲ ಗನ್ನು ಆಪ್ರೇಟ್ ಗೊತ್ತಿರಬೇಕು ಅವ್ರಿಗೆ, ಗ್ರಾನೈಟಿಂದ ಹಿಡಿದು. ಈ ಕ್ವಿಕ್ ರಿಯಾಕ್ಷನ್ ಟೀಮ್ಗೆ ಹಂಗೆ ಕಳಿಸ್ತಾರೆ.
ಓಕೆ.
ಒಂದು ಬೆಟಾಲಿಂದ ಇಬ್ಬರು ಸೆಲೆಕ್ಷನ್ ಮಾಡ್ತಾರೆ. ಆರ್ ಆರಿಗೆ ಸಾವಿರ ಜನರು ಇಬ್ಬರು ಸೆಲೆಕ್ಷನ್ ಮಾಡೋದು.
ಮೊಬೈಲ್ ಸೈಲೆಂಟ್.
ಅದು ಎರಡು ವರ್ಷ ಮಾಡಿಬಿಟ್ಟು ಅವನು ಆರ್ ಆರ್ನಲ್ಲಿ. ಅವನ ಇಪ್ಪತ್ತೆರಡು ಇಪ್ಪತ್ತೊಂದು ವರ್ಷಕ್ಕೆ ಆರ್ಮಿಲಿ ಏನು ಸಾಧಿಸ್ಬೇಕು ಎಲ್ಲ ಮಾಡಿಬಿಟ್ಟಿದ್ದಾನೆ ಸರ್.
ಅಂದರೆ ಯಾವ್ಯಾವ ರೈಫಲ್ಸ್ ಯೂಸ್ ಮಾಡಬೇಕು, ಸ್ನಿಪ್ಪರ್ ಯೂಸ್ ಮಾಡಬೇಕೆಲ್ಲ.
ಸರ್ ಎಲ್ಲ ಎಷ್ಟು ವೆಪನ್ಸ್ ಇದೆ ಅದರಲ್ಲಿ ಅಷ್ಟು ವೆಪನ್ಸು ಗೊತ್ತಿರಬೇಕು.
ಹ್ಞೂ
ಈಗ ಡ್ರೈವರೇ ಬಂದು ಕೂರ್ಬೇಕಂತಾರೆ ಗಾಡೀಲಿ,
ಹ್ಞೂ ಇವರೇ ಡ್ರೈವರ್ ಆಗ್ಬಿಡ್ತಾರೆ.
ಯಾರು ಡ್ರೈವಿಂಗ್ ಅದೇ ಎಲ್ರಿಗೂ ಗೊತ್ತಿದೆ, ಡ್ರೈವಿಂಗ್ ಗೊತ್ತಿರ್ಬೇಕು ಅದರಲ್ಲಿ. ಎಲ್ರಿಗೂ ಡ್ರೈವಿಂಗ್ ಗೊತ್ತಿರಬೇಕು, ಎಲ್ ಎನ್ ಜಿ ಫೈರ್ ಗೊತ್ತಿರಬೇಕು, ಮಿಷನ್ ಗನ್ ಗೊತ್ತಿರಬೇಕು, ಗ್ರಾನೈಟ್ ಫಾರ್ಮರ್ ಗೊತ್ತಿರಬೇಕು, ಸ್ವಿಮ್ಮಿಂಗ್ ಗೊತ್ತಿರಬೇಕು, ಪ್ರತಿಯೊಂದು ಗೊತ್ತಿರಬೇಕು.
ಹಾಂ ಹಾಂ
ಅವರು ರೆಕೆಶ್ ರೆಸ್ಟ್ ರೂಮಲ್ಲಿ ಇರ್ತಾರೆ, ಕ್ಯಾರ ಮಾಡ್ಕೊಂಡು ಏನೋ ನೋಡ್ಕೊಂಡಿರ್ತಾರೆ, ಟಿ ವಿ ನೋಡ್ಕೊಂಡಿರ್ತಾರೆ.
ಹಾಂ ಹಾಂ
ಆರ್ಡರ್ಸ್ ಬಂತು ಫೈವ್ ತ್ರೀ ಮಿನಿಟ್ಸ್ ಒಳಗೆ ರೆಡಿಯಾಗಿ ಬಂದು ಗಾಡೀಲಿ ಕೂತು ಗಾಡಿ ಹೋಗ್ಬಿಡ್ತದೆ. ತ್ರೀ ಮಿನಿಟ್ಸ್
ಅದು ಏನಕ್ಕೆ, ಯಾವ ಥರ ಮಿಷನ್ಗೆ ಯೂಸ್ ಮಾಡ್ತಾರೆ ಸರ್ ಇವ್ರನ್ನ, ಈ ಟೀಮ್ನ?
ಸರ್. ಇದು ಟೆರರಿಸ್ಟ್ ಎಲ್ಲಿ ಬರ್ತಾರೆ, ತುಂಬ ಕ್ರಿಟಿಕಲ್ ಪೊಸಿಷನ್ಗೆ ಕರ್ಕೊಂಡು ಹೋಗ್ತಾರೆ ಸರ್.
ಹಾಂ ಹಾಂ
ಈ ಇದು ಆರ್ ಆರ್ ಅಂದರೆ ರಾಷ್ಟ್ರೀಯ ರೈಫಲ್ ಅಂತ.
ಹ್ಞೂ
ರಾಷ್ಟ್ರೀಯ ರೈಫಲ್ ಅಂದರೆ ಒಂದು ಟೀಮ್ನಲ್ಲಿ ಇಪ್ಪತ್ತು ಇಪ್ಪತ್ತೆರಡು ಜನ ಇರ್ತಾರೆ ಸರ್.
ಹ್ಞೂ
ಎರಡು ಮೂರು ಆಫೀಸರ್ಸು, ಲ್ಯಾನ್ಸ್ ಸಿಪಾಯಿ, ಲ್ಯಾನ್ಸ್ ನಾಯಕ, ನಾಯಕು, ಈ ಥರ ಸಬ್ ಇನ್ಸ್ಪೆಕ್ಟರ್ ರ್ಯಾಂಕಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ನಮ್ಮಲ್ಲಿ ಏನೋ ಆಪ್ರೇಷನ್ ಹೋಗ್ಬೇಕಂದ್ರೆ ಕಾನ್ಸ್ಟೇಬಲಿಂದ ಸಬ್ ಇನ್ಸ್ಪೆಕ್ಟರ್ಗೆ ಹೋಗ್ತಾರೆ, ಇನ್ಸ್ಪೆಕ್ಟ್ರ್ ಹೋಗ್ಬೋದು, ಎಸ್ ಪಿ ಎಲ್ಲ ಬರೋದಿಲ್ಲ, ಅವ್ರು ಆದಮೇಲೆ ಬರ್ತಾರೆ.
ಹ್ಞೂ ಹೌದು. ಹ್ಞೂ ಎಲ್ಲ ಮುಗಿದ್ಮೇಲೆ ಬರ್ತಾರೆ ನಮ್ಮಲ್ಲಿ.
ಇವ್ರು ಹಂಗಲ್ಲ ಬರ್ತಾರೆ, ಇವ್ರು ಅವ್ರು ಹಂಗಲ್ಲ. ಅವ್ರು ಯಾರು ಇನ್ಚಾರ್ಜ್ ಕಮಾಂಡ್ ನೋಡಿ, ಮೊನ್ನೆ ಕ್ಯಾಪ್ಟನ್ ಪ್ರಾಂಜಲ್ ಸತ್ತೋದ್ರಲ್ಲ, ಅವ್ರು ಕ್ಯಾಪ್ಟನ್, ಅವರು ಕ್ಯಾಪ್ಟನ್ ಅಂದರೆ ಎಸ್ ಪಿ ರ್ಯಾಂಕ್ ಅದು, ಅವರು ಕೂಡ ಹೋಗಿದ್ದಾರೆ.
ಎಸ್ ಪಿ.
ಆ ಥರ ಅಷ್ಟು ಜನ ಹೋಗಬೇಕು ಕ್ರಿಟಿಕಲ್ ಪೊಸಿಷನ್ಗೆ. ಅಂದರೆ ಯಾರೋ ಇಂಥ ಇದ್ದಾರೆ, ಸೈನ್ಯದಿಂದ ಆಗೋದಿಲ್ಲ, ಈ ಥರ ಮಾಡಲ್ ವೆಪನ್ಸ್ ಬೇಕು, ಎಲ್ಲ ಗೊತ್ತಿರಬೇಕು ಅನ್ನೋ ಟೈಮಲ್ಲಿ ಇವರು ಯೂಸ್ ಮಾಡ್ತಾರೆ ಸರ್. ಅವರಿಗೆ ಸಂಬಳನೂ ಕೂಡ ತುಂಬ ಜಾಸ್ತಿ ಇರ್ತದೆ.
ಹ್ಞೂ
ಈಗ ಹತ್ತು ಸಾವಿರ ಸಂಬಳ ಇದ್ದರೆ ಐದು ಸಾವಿರ ರೂಪಾಯಿ ಅಲೌನ್ಸ್ ಇರ್ತದೆ ಅವರಿಗೆ. ಅದರಲ್ಲಿ ಎರಡು ವರ್ಷ ಕಂಪಲ್ಸರಿ ಸರ್ವಿಸ್ ಮಾಡಬೇಕು. ಅದು ಹೇಗೆ ಅಂದರೆ ಆ್ಯಕ್ಟಿವ್ ಆಗಿದ್ದವ್ರನ್ನ ಚಿಕ್ಕ ಏಜಲ್ಲಿ ತೊಗೊಂಡೋಗ್ತಾರೆ, ಏಜ್ ಆದ್ಮೇಲೆ ತೊಗೊಳ್ಳಲ್ಲ. ಅದಕ್ಕೆ ತುಂಬ ಆ್ಯಕ್ಟಿವ್ ಇರಬೇಕು, ಪ್ರತಿಯೊಂದು ಗೊತ್ತಿರಬೇಕು.
ನೀವು ಹೇಳಿದ್ರಲ್ಲ ಬರೀ ಮೂರೇ ನಿಮಿಷಕ್ಕೆ ರೆಡಿಯಾಗಿ ಹೊರಟ್ಬಿಡ್ಬೇಕು ಅವರು.
ಮೂರು ನಿಮಿಷ ರೆಡಿ ಸರ್, ಮೂರು ನಿಮಿಷ ಹುಡುಗಾಟ ಎಲ್ಲ ಬಟ್ಟೆ ಎಲ್ಲ ಹಾಕಿರ್ತಾರೆ, ಬೂಟ್ ಹಾಕೊಂಡು ಬೋ ಗಾಡೀಲಿ ಹೋಗಿ ಲೇಸ್ ಕಟ್ಕೊಂಡು ಹೋಗ್ಬಿಡ್ತಾರೆ. ಆ ಆ ಟೀಮಲ್ಲಿರೋ ಎಲ್ಲ ಕೆಲಸ ಗೊತ್ತಿರಬೇಕು,
ಓ
ಡ್ರೈವಿಂಗಿಂದ ಹಿಡಿದು ಪ್ರತಿಯೊಂದು ಎಲ್ಲ ಮಿಷನ್ಗಳನ್ನು ಆಪ್ರೇಟ್ ಮಾಡೋದು ಗೊತ್ತಿರಬೇಕು ಅವ್ರಿಗೆ.
ಓಕೆ ಓಕೆ, ಚೆನ್ನಾಗಿದೆ. ಇದೆಲ್ಲ ನಿಮ್ಮ ಮಗಂದೇನಾ ಫುಲ್ಲು?
ಇದೆಲ್ಲ ಇದೆಲ್ಲ ಒಂದು ಸರ್, ಇದು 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 ಸನಾತನ ಧರ್ಮ ಬೆಂಗಳೂರಲ್ಲಿ ಒಬ್ರು ಕರ್ಕೊಂಡೋಗಿದ್ರು ಸರ್ ನಮ್ಮನ್ನ. ಅವ್ರು ಕರ್ಕೊಂಡೋಗಿ ಇಲ್ಲಿಂದ ಬಸ್ಸಲ್ಲೇ ಕರ್ಕೊಂಡು ಆಮೇಲೆ ಬಸ್ಸಲ್ಲೇ ಕರ್ಕೊಂಡೋಗಿದ್ರು. ಅವ್ರಿಗೆ ಫೋಟೋ ಎಲ್ಲ ಎಷ್ಟು ಹದಿನೈದು ಜನರು ಫೋಟೋ ಇಟ್ಟಿದ್ರು ಈ ಥರ ಬಟ್ಟೆ, ನಾವು ಫೋಟೋ ತಂದು ಫ್ರೇಮ್ ಹಾಕ್ಸಿಟ್ಕೊಂಡಿದ್ದೀವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.